ನಮಸ್ಕಾರ. ನಾವೆಲ್ಲನೂ ayodhya ಹೋರಾಟ ನಡೆದು ಬಂದ ದಾರಿ ವಿಷಯದ ಕುರಿತಾಗಿ ಒಂದು ಸರಣಿನ ನೋಡ್ಕೊಂಡು ಬರ್ತಾ ಇದ್ದೀವಿ. ಮೊದಲನೇ ಸಂಚಿಕೆಯಲ್ಲಿ ನಾವು ayodhya ಇತಿಹಾಸ ನೋಡಿದ್ವಿ, ayodhya ಹೇಗೆ ಬಂತು ಅಂತ ನೋಡಿದ್ವಿ. ಎರಡನೇದರಲ್ಲಿ ನಾವು ಸ್ವತಂತ್ರ ಬಂದ ಮೇಲೆ ಯಾವ ರೀತಿಯಾಗಿ ಹೋರಾಟಗಳು ಶುರುವಾಯಿತು ಅಂತ ನೋಡಿದ್ವಿ. ಇವತ್ತು ನಾವು ಮೂರನೇ ಮಜಲು ನೋಡ್ಬೋದು. ಮೂರನೇ ಮಜಲು ಅಂತ ಹೇಳಿದ್ರೆ ಅಧಿಕೃತವಾಗಿ ಸಂಘ ಪರಿವಾರ ಇದರಲ್ಲಿ ಯಾವ ರೀತಿ ತೊಡಗಿಸ್ಕೊಳ್ತು. ಸಾಮಾನ್ಯವಾಗಿ ಕೇಳ್ತಾರೆ ಅಂದರೆ ಇದು rss ನವರು ಬಂದು ಇಲ್ಲಿ ಹೋರಾಟ ಮಾಡಿದ್ರು ಅಂತ ಹೇಳ್ತಾರೆ. ಸಂಘ ನೇರವಾಗಿ ಈ ಯಾವುದೇ ಚಟುವಟಿಕೆಗಳಲ್ಲಿ ತೊಡಗಲಿಲ್ಲ. ಆದರೆ ಸಂಘ ಪರಿವಾರ ಸಂಘ ಪರಿವಾರ ಅಂತ ಹೇಳಿದ್ರೆ ಇದು ಬಿ ಜೆ ಪಿ ಆಗಿರ್ಬೋದು, ವಿಶ್ವ ಹಿಂದೂ ಪರಿಷತ್ ಆಗಿರ್ಬೋದು, ಇವರೆಲ್ಲ ಬಂದು ಹೋರಾಟ ಮಾಡಿದ್ರು. ಸಾವಿರದ ಒಂಬೈನೂರ ಎಂಬತ್ನಾಲ್ಕನೇ ಇಸ್ವಿಲಿ ಆಗಲೇ ನಾವು ನೋಡಿದ್ವಿ, ಸಾವಿರದ ಒಂಬೈನೂರ ಐವತ್ತು ಅದಾದಮೇಲೆ ಐವತ್ತ ಒಂಬತ್ತು, ಅದಾದಮೇಲೆ ಅರವತ್ತೊಂದರಲ್ಲಿ ಮೂರು ಸಮಿತಿಗಳನ್ನು ಅಲ್ಲಿ ನ್ಯಾಯಾಲಯಕ್ಕೆ ಹೋಗ್ತು. ಅದಾದಮೇಲೆ ನಡೀತಾ ಬಂತು. ನಮ್ಮ ನಮ್ಮಲ್ಲಿ ಗೊತ್ತಿರಬೇಕು ನ್ಯಾಯಾಲಯದಲ್ಲಿ ಹೇಗೆ ಅಂತಾರೆ ನಡೀತಾ ಹೋಗುತ್ತೆ, ಅದು ನಿರಂತರವಾಗಿ ನಡೀತಾ ಇರುತ್ತೆ, ಅದಕ್ಕೇನು ಇದಿರೋದಿಲ್ಲ. ಸೊ ಈಗ ಹಾಗೆ ನಿಧಾನವಾಗಿ ತಳ್ಕೊಂಡು ಹೋಗ್ತಾ ಇತ್ತು. ಆ ರೀತಿ ಹೋದ್ಮೇಲೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕನೇ ಇಸ್ವಿಲಿ ಇದೇ ರೀತಿ ಆಗೋದ್ರೆ ನಮ್ಗೆ ಆಗೋದಿಲ್ಲ ಅಂಥೇಳಿ ಆಗ ಅಶೋಕ್ ಸಿಂಘಲ್ ಅವರು ಮತ್ತು ನಮ್ಮ ಪೇಜಾವರ ಶ್ರೀಗಳು, ಉಡುಪಿಯ ಮಠಾಧೀಶರಾಗಿದ್ದಂಥ ಪೇಜಾವರ ಶ್ರೀಗಳು, ಇವರೆಲ್ಲ ಸೇರಿಕೊಂಡು ಒಂದು ವಿಶ್ವ ಹಿಂದೂ ಪರಿಷತ್ ಅವರೆಲ್ಲ ಸೇರಿಕೊಂಡು ಒಂದು ಕ್ರಿಯಾ ಸಮಿತಿ ಅಂತ ಮಾಡಿಕೊಂಡು ramjanmabhoomiಯ ನಿರ್ಮಾಣ ಸಮಿತಿ ಅಂತ ಅನ್ನುವ ಕ್ರಿಯೆ ಮಾಡಿಕೊಂಡು ಅದರಲ್ಲಿ ಆಂದೋಲನಕ್ಕೆ ಮುಂದಾಗ್ತಾರೆ. ಆಂದೋಲನಕ್ಕೆ ಮುಂದಾಕಿ ಆಗ ಏನು ನಮ್ಮ ರಾಮಲಲ್ಲನಿಗೆ ಅಲ್ಲಿ ಬೀಗ ಹಾಕಿದ್ದಾರೆ, ಆ ಬೀಗನ ತೆಗೆಸಬೇಕು ಅಂತ ಹೋರಾಟ ಮಾಡ್ತಾರೆ. ಇದೇ ಸಮಯದಲ್ಲಿ ಏನಾಗಿರುತ್ತೆ ಅಂತಂದರೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಆವಾಗ ರಾಜ್ಯದ I mean ಆಗ ದೇಶದ ಪ್ರಧಾನಮಂತ್ರಿಗಳಾಗಿ ರಾಜೀವ್ ಗಾಂಧಿಯವರು ಆಗಿರ್ತಾರೆ. ಅವರು ಶಾಬಾನು ಒಂದು ಪ್ರಕರಣ ಇರುತ್ತೆ. ಆ ಶಾಬಾನು ಪ್ರಕರಣದಲ್ಲಿ ನ್ಯಾಯಾಲಯ ಏನು ಕೊಟ್ಟಿರುತ್ತೆ, ಆ ನ್ಯಾಯಾಲಯ ಕೊಟ್ಟಿದ್ದನ್ನು ಧಿಕ್ಕರಿಸಿ ಮತ್ತು ಮುಸ್ಲಿಮರ ಧಿಕ್ಕರಿಸಿ ಅವರು ಮುಸಲ್ಮಾನರ ಪರವಾಗಿ ಶಾಬಾನು ಪರವಾಗಿ ಒಂದು ದೊಡ್ಡದಾದ ಒಂದು ಏನು ಸುಗ್ರೀವಾಜ್ಞೆ ತಗೊಂಬಂದು ಹೋರಾಟ ಮಾಡಿರ್ತಾರೆ. ಸೊ ಹಾಗಾಗಿ ಇಡೀ ಹಿಂದೂಗಳಿಗೆ ಅವ್ರ ಮೇಲೆ ಒಂದು ಆಕ್ರೋಶ ಇರುತ್ತೆ. ಆಗ ರಾಜೀವ್ ಗಾಂಧಿಯವರ ಸ್ನೇಹಿತ, ಪರಮಾಪ್ತ ಸ್ನೇಹಿತ ಅರುಣ್ ಅವರು ಹೇಳ್ತಾರೆ, ನೋಡಪ್ಪ ನೀನು ಹಿಂದೂಗಳನ್ನ ನೀನು ತುಂಬ ಏನು ರೋಷ ಬರ್ಸೋಕ್ಕೆ ಕಾರಣವಾಗಿದೆ, ಹಾಗಾಗಿ ಹಿಂದೂಗಳಿಗೆ ಏನಾದರೂ ಮಾಡಬೇಕಲ್ಲ ಅಂತ ಕೇಳ್ತಾ ಇರಬೇಕಿದ್ರೆ ಅದೇ ಸಮಯದಲ್ಲೇ ಇಲ್ಲಿ ಸಾವಿರದ ಒಂಬೈನೂರ ಎಂಬತ್ನಾಲ್ಕನೇ ಇಸ್ವಿಲಿ ಏನು ವಿಶ್ವ ಹಿಂದೂ ಪರಿಷತ್ತು ಅಲ್ಲಿ ಬೀಗ ತೆಗಿಬೇಕು ಅಂತ ಹೇಳಿದ್ರೆ, ನೋಡು ಇದೇ ಸುವರ್ಣ ಅವಕಾಶ, ನೀನು ಆ ಬೀಗ ತೆಗಿಯೋಕ್ಕೆ ಅವಕಾಶ ಮಾಡಿಕೊಡು ಅಂತಾರೆ. ಆಗ ಶಾಬಾನು ಪ್ರಕರಣದಲ್ಲಿ ಏನು ಹೋಗಿತ್ತಲ್ಲ, ಅವಮಾನ ಆಗಿತ್ತಲ್ಲ, ಅದಕ್ಕೆ ಅಡಕೆಗೆ ಹೋದ ಮಾನ ಆನೆ ಕೊಟ್ಟರು ಬರಲ್ಲ ಅನ್ನೋ ಗಾದೆ ಥರನೇ ಇಲ್ಲಿ ಹಿಂದೂಗಳ ಪರವಾಗಿ ಹಿಂದೂ ವಿರೋಧವಾಗಿದ್ದಾರೆ, ಮುಸಲ್ಮಾನರ ಪರವಾಗಿದ್ದಾರೆ ಅಂತ ರಾಜೀವ್ ಗಾಂಧಿನೆಲ್ಲ ಅಂದ್ಕೊಂಡಿದ್ರಲ್ಲ, ಆ ಕಳಂಕನ ತೊಡಗಿಸ್ಕೋಬೇಕು ಅಂತ, ಅದು ತೊಡೆದು ಹಾಕಬೇಕು ಅನ್ನೋದಕ್ಕೋಸ್ಕರ ಸಾವಿರದ ಒಂಬೈನೂರ ಎಂಬತ್ನಾಲ್ಕನೇ ಇಸ್ವಿಲಿ ಅಲ್ಲಿರುವಂಥ ನ್ಯಾಯಾಲಯದಲ್ಲಿ ಏನು ಮಾಡ್ತಾರೆ ಅಂದರೆ ಅಲ್ಲಿ ಆ ಬೀಗನ ತೆಗಿಬೇಕು ಅಂತ ಹೇಳ್ತಾರೆ. ಅದಕ್ಕೆ ನಕ್ತಾಗ ತಕ್ಕನಾಗಿ ಸಾವಿರದ ಒಂಬೈನೂರ ಎಂಬತ್ತಾರನೇ ಇಸ್ವಿ ಸಾವಿರದ ಒಂಬೈನೂರ ಎಂಬತ್ತಾರನೇ ಇಸ್ವಿ ಫೆಬ್ರವರಿ ತಿಂಗಳಲ್ಲಿ ಅಲ್ಲಿ ಮಸೀದಿಯಲ್ಲಿ ಮಸೀದಿಯಿಂದ ಬಾಗಿಲನ್ನು ತೆಗೆಸಬೇಕು, ರಾಮಲಲ್ಲನ ದರ್ಶನ ಕೊಡಬೇಕು ಅಂತ ಕೋರ್ಟು ಸಹ ayodhya ಅಲ್ಲಿನ ನ್ಯಾಯಾಲಯ ಸಹ ಆದೇಶ ಕೊಡುತ್ತೆ. ಸೊ ಹಾಗಾಗಿ ಅದರ ಪ್ರಕಾರವಾಗಿ ರಾಜೀವ್ ಗಾಂಧಿಯವರು ವಿನಾಕ್ ಅದು ಇಲ್ದಲೇ ಕೊಡಲೇಬೇಕಾಗಂತ ಬರುತ್ತೆ. ಸೊ ಹಾಗಾಗಿ ಅಲ್ಲಿಗೆ ಮೊಟ್ಟ ಮೊದಲನೇ ಬಾರಿಗೆ ಸಾವಿರದ ಒಂಬೈನೂರ ಏನು ಅವರ ತಾತ ಅಂದರೆ ನೆಹರು ಅವರು ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿಲಲ್ಲಿ ಅದನ್ನು ಬಾಗ್ಲಾಕ್ಸಿರ್ತಾರೆ, ಬೀಗ ಹಾಕ್ಸಿರ್ತಾರೆ. ಅದನ್ನು ಅವರ ಮೊಮ್ಮಗ ಮೊಮ್ಮಗ ಬಂದು ಸಾವಿರದ ಒಂಬೈನೂರ ಎಂಬತ್ತಾರನೇ ಇಸ್ವಿಲಿ ಅದನ್ನು ತೆಗೆಸೋಕ್ಕಾಗತ್ತೆ. ಹಾಗಾಗಿ ಸಾರ್ವಜನಿಕರಿಗೆ ಎಲ್ಲರಿಗೂ ನೋಡುವಂಥ ಒಂದು ಆಗುತ್ತೆ. ಸೊ ಇದೇ ಸಮಯದಲ್ಲಿ ಯಾವಾಗ ಈ ಥರದಾಗ ಅವಾಗ ವಿಶ್ವ ಹಿಂದೂ ಪರಿಷತ್ ಏನು ಮಾಡ್ತಂದರೆ ramjanmabhoomi ನ್ಯಾಸ್ ಅಂತ ಒಂದು ಸಮಿತಿನ ಒಂದು ಶುರು ಮಾಡ್ಕೊಳ್ಳುತ್ತೆ. ಒಂದು ಸಮಿತಿ ಮಾಡಿಕೊಂಡು ಅದ್ರ ಮುಖಾಂತರ ತಮ್ಮೆಲ್ಲ ಮುಂದಿನ ಚಟುವಟಿಕೆಗಳನ್ನ ರಾಮ ಮಂದಿರದ ಹೋರಾಟನ ಮುಂದಿನ ನಡೆಸ್ಕೋಬೇಕು ಅಂತ ಹೇಳುತ್ತೆ. ವಿಶ್ವ ಹಿಂದೂ ಪರಿಷತ್ ಯಾವಾಗ ramjanmabhoomi ನ್ಯಾಸ್ನ ಮಾಡುತ್ತೋ ಅದಕ್ಕೆ ಪ್ರತಿಯಾಗಿ ಮುಸಲ್ಮಾನರ ಕಡೆಯಿಂದನೂ ಸೈಯದ್ ಶಹಾಬುದ್ದೀನ್ ಅಂತ ಅವರು ಸಂಸದರಾಗಿರ್ತಾರೆ. ಸೈಯದ್ ಶಹಾಬುದ್ದೀನ್ ಏನು ಮಾಡ್ತಾರೆ, ಅವರು ಬಾಬ್ರಿ ಮಸೀದ್ ಓಕೆ ಬಾಬ್ರಿ ಮಸೀದಿ ಕ್ರಿಯಾ ಸಮಿತಿ ಅಂತ ರಚನೆ ಮಾಡ್ಕೊಳ್ತಾರೆ. ಆಗ ಎರಡು ಆಗುತ್ತೆ, ಒಂದು ayodhya ಶಿಲಾನ್ಯಾಸು ಮತ್ತು ಬಾಬ್ರಿ ಶಿಲಾ ಬಾಬ್ರಿ ಓಕೆ ಮಸೀದಿ ಕ್ರಿಯಾ ಸಮಿತಿ, ಇದ್ರ ಜೊತೆಗೆ ನಿರ್ಮೋಹಿ ಅಖಾಡ ಇರುತ್ತೆ. ಸೊ ಮೂರನ್ನು ಮತ್ತೆ ತಿರ್ಗಾ ನ್ಯಾಯಾಲಯದಲ್ಲಿ ತಮ್ಮ ತಮ್ಮ ಪರವಾಗಿ ತಮಗೆ ಆ ಜಮೀನು ಬೇಕು, ತಮ್ಮದು ಆ ಜಮೀನು ಅಂತ ಹೇಳ್ಕೊಂಡು ಹೋರಾಟ ಮಾಡೋಕ್ಕೆ ಶುರು ಮಾಡ್ತಾರೆ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತನೇ ಇಸ್ವಿ ಆಗಸ್ಟ್ ಇಪ್ಪತ್ತೈದನೇ ತಾರೀಕು ಆ ಏನು ವಿವಾದಿತ ಜಾಗ ಅಂತಿರುತ್ತೆ ಎರಡು ಪಾಯಿಂಟ್ ಏಳು ಏಳು ಎಕರೆ ಪ್ರದೇಶನ ಬಿಟ್ಟು ಮಿಕ್ಕಿದ್ದೆಲ್ಲ ಇದನ್ನು ಅದನ್ನು ಭೂಮಿನ ವಶಪಡಿಸ್ಕೊಳ್ಳಲು ಸೊ ಉತ್ತರ ಪ್ರದೇಶ ಸರ್ಕಾರಕ್ಕೆ ಅವಕಾಶ ಕೊಡುತ್ತೆ ನ್ಯಾಯಾಲಯ. ಅದ್ರ ಪ್ರಕಾರ ಏನು ಮಾಡುತ್ತೆ ಅಂತ ಹೇಳಿದ್ರೆ ನಲವತ್ತೆರಡು ಪಾಯಿಂಟ್ ಒಂಬತ್ತು ಎಕರೆಯಷ್ಟು ಜಮೀನನ್ನು ಆ ಎರಡು ಪಾಯಿಂಟ್ ಏಳು ಏಳು ಬಿಟ್ಟು, ಆ ವಿವಾದ ಸ್ಥಳದ ಬಿಟ್ಟು ಅದ್ರ ಸುತ್ತಮುತ್ತಲಿದ್ದಂಥ ನಲವತ್ತೆರಡು ಪಾಯಿಂಟ್ ಒಂಬತ್ತು ಎಕರೆನ ಉತ್ತರ ಪ್ರದೇಶ ಹೊಡ್ಸ್ಕೊಳ್ಳುತ್ತೆ, ಉತ್ತರ ಪ್ರದೇಶ ತನ್ನ ವಶಕ್ಕೆ ತಗೊಳುತ್ತೆ. ಅದರ ಆದೇಶದ ಮೇರೆಗೆ ಇಪ್ಪತ್ತೈದು ನವೆಂಬರ್ ಎಂಬತ್ತೊಂಬತ್ತರಲ್ಲಿ ಆ ವಿವಾದಿತ ಸ್ಥಳದ ಹೊರಗಡೆ ನೀವು ಬೇಕಿದ್ರೆ ಕರಸೇವೆ ಮಾಡ್ಕೋಬೋದು, ಅಲ್ಲಿ ಶಿಲಾನ್ಯಾಸ ಮಾಡ್ಬೋದು ಅಂತ ಅವತ್ತಿನ ರಾಜೀವ್ ಗಾಂಧಿ ಒಪ್ಪಿಗೆ ಕೊಡ್ತಾರೆ. ಸೊ ಹಾಗಾಗಿ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಅಲ್ಲಿ ಮೊತ್ತ ಮೊದಲ ಬಾರಿಗೆ ಶಿವಾನ್ ಶಿಲಾನ್ಯಾಸ ಆಗತ್ತೆ. ಇದಾದ್ಮೇಲೆ ಅಲ್ಲಿವರೆಗೂ ಆಗಲ್ಲ, ಅಲ್ಲಿಂದ ಮುಂದೆ ಹೇಗೆ ಮಾಡ್ಕೋಬೇಕು ಅಂತ ಹೇಳಿದಾಗ ಒಂದು ರೂಪುರೇಷ ಮಾಡಬೇಕು ಅಂತ ಹೇಳಿದಾಗ ಸಾವಿರದ ಒಂಬೈನೂರ ತೊಂಬತ್ತು ಸೆಪ್ಟೆಂಬರ್ ಇಪ್ಪತ್ತೈದನೇ ತಾರೀಕು ಏನು ದಾಸ್ಯದ ಸಂಕೇತವಾಗಿತ್ತು ಅದನ್ನು ತೊಡೆದು ಹಾಕಿದಂಥ ಅಲ್ಲಿ ಸೋಮನಾಥದಲ್ಲಿ ಒಂದು ದೊಡ್ಡದ ಭವ್ಯವಾದ ಮಂದಿರ ಕಟ್ಟಿದ್ರು. ಅಲ್ಲಿಂದಾನೇ ಒಂದು ವಿಶಾಲವಾಗಿ ಒಂದು ರಥಯಾತ್ರೆ ಮಾಡಬೇಕು ಅಂತ ಅವತ್ತಿನ ಬಿ ಜೆ ಪಿಯ ಅಧ್ಯಕ್ಷರಾಗಿದ್ದಂಥ ಲಾಲಕೃಷ್ಣ ಅದ್ವಾನಿಯವರು ಶುರು ಮಾಡ್ತಾರೆ. ಆ ರೀತಿಯಾಗಿ ಮಾಡಿದ್ದೆ ಮೂರನೇ ayodhya ಯ ಒಂದು ದೊಡ್ಡದಾದ ಮಜಲು ಶುರುವಾಗುತ್ತೆ. ಆದರೆ ಸುಮ್ಮನೆ ಯಾವಾಗಲೂ ಅಷ್ಟೇ ಬಿಟ್ಟು ಬಿಟ್ಟಿದ್ರೆ ಆರಾಮಾಗಿ ಹೋಗ್ತಾ ಇತ್ತು, ತೊಂದರೆ ಆಗ್ತಾ ಇರಲಿಲ್ಲ. ಆದರೆ ಅವತ್ತಿನ ಸರ್ಕಾರಗಳಿದ್ದಿದ್ದಂದರೆ ಕೇಂದ್ರ ಸರ್ಕಾರದಲ್ಲಿ ಇದ್ದಿದ್ದು ಅಲ್ಲಿ ವಿ ಪಿ ಸಿಂಗ್ ಅವ್ರ ಸರ್ಕಾರ ಇತ್ತು, ಮತ್ತು ಇಲ್ಲಿ ಉತ್ತರ ಪ್ರದೇಶ ಮತ್ತು ಉತ್ತರ ಪ್ರದೇಶದಲ್ಲಿ ಮುಲಾಯಂ ಸಿಂಗ್ ಸರ್ಕಾರ ಇತ್ತು, ಮತ್ತು ಅಲ್ಲಿ ಇದರಲ್ಲಿ ಬಿಹಾರಲ್ಲಿ ಲಾಲು ಪ್ರಸಾದ್ ಯಾದವ್ ಸರ್ಕಾರ ಇತ್ತು. ಅವ್ರು ಎಲ್ಲರಿಗೂ ಏನಂತ ಹೇಳಿದ್ರೆ ಹಿಂದೂಗಳಿಗಿನ್ನ ಅವರಿಗೆ ಮುಸಲ್ಮಾನರನ್ನ ಓಲೈಸ್ಕೋಬೇಕು ಅಂತಿತ್ತು. ಹಾಗಾಗಿ ಏನು ಮಾಡ್ತಂದರೆ ಏನು ರಥಯಾತ್ರೆ ನಡೀತಾ ಇತ್ತು, ಅಲ್ಲಿಂದ ಅಲ್ಲಿ ಇಲ್ಲಿ ಮಾಡೋಕ್ಕೆ ಅವಕಾಶ ಕೊಡ್ತಾ ಇರಲಿಲ್ಲ. ಹಾಗೂ ಹೀಗೂ ಹೋಗಿದ್ರೆ ಬಿಹಾರದಲ್ಲಿ ಲಾಲು ಪ್ರಸಾದ್ ಯಾದವ್ ಮೊದಲನೇ ಬಾರಿಗೆ ಅವರಿಗೆ ಇಲ್ಲಿ ತೊಂದರೆ ಕೊಡ್ತಾನೆ, ಮೊದಲನೇ ಬಾರಿಗೆ ಅವ್ರನ್ನ ಬಂಧಿಸ್ತಾನೆ. ಆಮೇಲೆ ತುಂಬ ಗಲಾಟೆ ಆಗುತ್ತೆ. ತುಂಬ ಗಲಾಟೆ ಆದಮೇಲೆ ಅಲ್ಲಿಂದ ಹೋಗಿ ಹೊರಗಡೆ ಬಂದು ಕೊನೆಗೆ ಉತ್ತರ ಪ್ರದೇಶದಲ್ಲಿ ಹಾಗೂ ಹೀಗೂ ಮಾಡಿ ಉತ್ತರ ಪ್ರದೇಶದಲ್ಲಿ ಬಂದು ರಥಯಾತ್ರೆ ಮುಗಿಯುತ್ತೆ. ಅಡ್ವಾಣಿ ರಥಯಾತ್ರೆ ತೊಡಕಾದರೂ ಅಲ್ಲಿಂದ ಸಮಾಪ್ತಿ ಹೇಳಿದ್ರೆ ರಾಮ ಮಂದಿರದ ಬಗ್ಗೆ ಅಧಿಕೃತವಾಗಿ ಇಡೀ ದೇಶದ ಜನರಿಗೆ, ಅಲ್ಲಿಯವ್ರಿಗೆ ಏನು ಮಲ್ಕೊಂಡಿದ್ರು ಹಿಂದೂಗಳಂದ್ರೆ ಮಾಲ್ ಮಲ್ಕೊಂಡಿದ್ರು ಅವ್ರನ್ನೆಲ್ಲ ರಾಮ ಮಂದಿರದ ಬಗ್ಗೆ ಜಾಗೃತಗೊಳಿಸೋಕ್ಕೆ ayodhya ಯಲ್ಲಿ ನಡೆದಂಥ ಮೊಟ್ಟ ಮೊದಲನೇ ಈ ಅಯೋ ಇದರಿಂದ ಸೋಮನಾಥದಿಂದ, ಗುಜರಾತಿನ ಸೋಮನಾಥದಿಂದ ಅಯೋಧ್ಯೆವರೆಗೂ ನಡೆದಂಥ ರಥಯಾತ್ರೆ, ಅದ್ವಾನಿಯವರ ರಥಯಾತ್ರೆ ಕಾರಣ ಆಗುತ್ತೆ ಎಂದರೂ ತಪ್ಪಾಗಲಾರದು. ಅದಾದಮೇಲೆ ವಿಶ್ವ ಹಿಂದೂ ಪರಿಷತ್ ಸಾವಿರದ ಒಂಬೈನೂರ ತೊಂಬತ್ತನೇ ಇಸ್ವಿಲಿ ಆ ಶಿಲಾನ್ಯಾಸ ಮಾಡಬೇಕು, ಅಲ್ಲಿಗೆ ಒಂದು ಶಿಲಾನ್ಯಾಸ ಮಾಡಬೇಕು ಅಂತ ಒಂದು ಕರೆ ಕೊಡುತ್ತೆ. ಸೊ ಕರೆ ಕೊಡಬೇಕಿದ್ರೆ ಇಡೀ ದೇಶದಂತ ಯಾವಾಗ ಅಲ್ಲಿವರೆಗೂ ಜಾಗೃತರಾಗಿದ್ದಂತಾರೆ ಇಡೀ ದೇಶದಂತ ಎಲ್ಲ ಕಡೆಯಿಂದನೂ ಬರ್ತಾರೆ. ಆ ಎಲ್ಲ ಕಡೆಯಿಂದ ಬಂದಾಗ ಅಲ್ಲಿ ನಾನು ಈಗಾಗಲೇ ಹೇಳಿದೆ, ಅಲ್ಲಿ ಮುಲಾಯಂ ಸಿಂಗ್ ಸರ್ಕಾರ ಇರುತ್ತೆ. ಮುಲಾಯಂ ಸಿಂಗ್ ಸರ್ಕಾರ ಏನು ಮಾಡುತ್ತೆ ಅಂತ ಹೇಳಿದ್ರೆ, ಆ ವಿವಾದಿತ ಸ್ಥಳದಲ್ಲಿ ಕರಸೇವಕರಲ್ಲ, ಅಲ್ಲಿ ಯಾವುದೇ ಒಂದು ಪಕ್ಷಿ ಕೂಡ ಹಾರಕ್ಕೆ ಬಿಡೋದಿಲ್ಲ ಅಂತ ಅವನು ಒಂದು ಆಜ್ಞೆ ತಗೊಳ್ತಾನೆ. ಸೊ ಹಾಗಾಗಿ ಏನು ಮಾಡ್ತಾರೆ ಅಂದರೆ, ಇಡೀ ಕರಸೇವೆ ದೇಶಾದ್ಯಂತ ಎಲ್ಲ ಕಡೆ ಬಂದರೆ ಅಯೋಧ್ಯೆಯಿಂದ ಒಂದು ಹತ್ತು ಹದಿನೈದು ಕಿಲೋಮೀಟರ್ಗಳು ದೂರ ಇರುತ್ತಲ್ಲ, ಆ ಸುತ್ತಮುತ್ತಲು ಬಂದಿ ಹಾಕ್ಬಿಡ್ತಾರೆ. ಅಲ್ಲಿ ಯಾರೇ ಬಂದರೂ ಅವ್ರನ್ನ ಹಾಗಾಗಿ ಕರ್ಕೊಂಡು ಹೋಗ್ತಿರ್ತಾರೆ. ಹಾಗೆ ಅಲ್ಲಿ ಜೈಲು ಜೈಲು ಹೇಗೆ ಅಂತ ಹೇಳಿದ್ರೆ, ಎಲ್ಲ ಸರ್ಕಾರಿ ಶಾಲೆಗಳು ಜೈಲಾಗೋಗ್ಬಿಡುತ್ತೆ, ಸರ್ಕಾರಿ ಕಚೇರಿಗಳೆಲ್ಲ ಜೈಲಾಗ್ಬಿಡುತ್ತೆ, ಎಲ್ಲೆಲ್ಲಿ ಸಿಗ್ತಾರೋ ಅವ್ರನ್ನ ಕರ್ಕೊಂಡು ಹೋಗ್ಬಿಡ್ತಿರ್ತಾರೆ. ಇಷ್ಟಾದರೂ ಸಹ ಹಿಂದೂಗಳು ಬಿಡೋದಿಲ್ಲ. ಏನು ಮಾಡ್ತಾರೆ, ರಾತ್ರೋರಾತ್ರಿ ಬೆಳಗ್ಗೆ ಹೊತ್ತಲ್ಲೇ ಎಲ್ಲೋ ಯಾರೋ ಮನೆಗಳು ಇರ್ತಾರೆ, ಅಲ್ಲೇ ಕೂತಿರ್ತಾರೆ. ಅಲ್ಲಿ ಮತ್ತೆ ಬಂದಿರೋರ್ಗೂ ಅಷ್ಟೇ, ಜನಗಳು ಏನಂದರೆ ಅಯೋಧ್ಯೆಯಿಂದ ದೂರದಿಂದ ಬಂದಿದ್ದಾರೆ, ನಮಗೋಸ್ಕರ ಬಂದಿದ್ದಾರೆ ಅಂತ ಅಲ್ಲಿರೋ ayodhya ಸುತ್ತಮುತ್ತಲು ಜನ ಏನು ಮಾಡ್ತಾರೆ ಅಂದರೆ, ಎಲ್ಲರೂ ತಮ್ಮ ಮನೆಯಲ್ಲಿ ಬೆಳಗ್ಗೆ ಹೊತ್ತೆಲ್ಲ ರಾತ್ರಿ ಬೆಳಗ್ಗೆ ಹೊತ್ತೆಲ್ಲ ತಮ್ಮ ಮನೆಯಲ್ಲೇ ಇಟ್ಕೊಂಡಿರ್ತಾರೆ, ರಾತ್ರಿ ಹೊತ್ತನ್ನು ಬಿಡ್ತಾರೆ. ಒಂದು ಕಡೆಯಿಂದ ಒಂದು ಕಡೆಯಿಂದ ಹೋಗಿ ಕಡೆಗೆ ಯಾವತ್ತಿನ ದಿವಸ ಇರುತ್ತಲ್ಲ ಅವತ್ತಿನ ದಿವಸ ಯಾರ್ಯಾರು ಬರಬೇಕು ಅಲ್ಲೆಲ್ಲ ಹೋಗಿ ಇದ್ಬಿಡ್ತಾರೆ. ಎಲ್ಲೋ ಒಂದು ಕಡೆ ಬೇಕಿದ್ರೆ ಏನಾದರೂ ಒಂಬತ್ತು ಗಂಟೆ ಒಂಬತ್ತುವರೆ ಆದರೂ ಯಾರೂ ಬಂದಿಲ್ಲ ಅಂದ್ರೆ, ಹತ್ತು ಗಂಟೆ ಯಾರೂ ಬರಲಿಲ್ಲ ಅಂದರೆ, ಉಮಾಭಾರತಿ ಅವರ ತಂಡ ಒಂದು ಕಡೆಯಿಂದ ಬರುತ್ತೆ. ತಂಡ ಬಂದಾಗ ಅವ್ರನ್ನೆಲ್ಲ ಒಂದು ಕಡೆ ತಡ್ತಿರ್ಬೇಕಿದ್ರೆ ಅಲ್ಲೊಬ್ಬರು ಸಾಧು ಇರ್ತಾರೆ. ಆ ಸಾಧು ಅವ್ರು ಏನು ಮಾಡ್ತಾರೆ ಅಂದರೆ, ಮೊಟ್ಟ ಮೊದಲೆಲ್ಲ ಬ್ಯಾರಿಕೇಡ್ ಹಾಕ್ಬಿಟ್ಟಿರ್ತಾರೆ. ಆ ಸಾಧು ಅವರು ಸನ್ಯಾಸತ್ವ ತಗೊಳಕ್ಕಿಂತ ಮುಂಚೆ ಯಾವುದೋ ಡ್ರೈವರ್ ಆಗಿದ್ರಂತೆ. ಅಲ್ಲಿದೊಂದು ಟ್ರಕ್ ಇರುತ್ತೆ, ಆ ಟ್ರಕ್ನ ತಗೊಳ್ತಾರೆ. ಹೋಗಿ ಹೋಗಿ ತೊಗೊಂಡೋಗಿ ಆ ಬ್ಯಾರಿಕೇಡಿಗೆ ಹೊಡಿತಾರೆ. ಯಾವಾಗ ಬ್ಯಾರಿಕೇಡ್ ಹೋಗಿ ಅಲ್ಲಿ ಬಾಗುತ್ತೋ ಆಗ ದಡ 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 ಅಂತ ಹೋಗಿ ಎಲ್ಲರನ್ನು ಮೇಲೆ ಹತ್ಕೊಂಡ್ಬಿಡ್ತಾರೆ. ಆಗ ಠಾಕೂರ್ ಅಣ್ಣ ತಮ್ಮಂದ್ರಿಬ್ರು, ಅವರು ಏನಂತ ಹೇಳಿದ್ರೆ ಇದರಿಂದ ಬಂದಿದ್ರು, ಕಲ್ಕತ್ತಾದಿಂದ ಬಂದಿದ್ರು. ಆ ಠಾಕೂರ್ ಅಣ್ಣ ತಮ್ಮಂದರು ಮೊಟ್ಟ ಮೊದಲನೇದಾಗಿ ಮೇಲ್ಗಡೆ ಹೋಗಿ ayodhya ಮೇಲಲ್ಲಿ ಹೋಗಿ ಅಲ್ಲೊಂದು ಇದನ್ನು ಧ್ವಜ ಹಾರಿಸ್ತಾರೆ. ಅದು ದುರದೃಷ್ಟವಶಾತ್ ಏನಂತ ಹೇಳಿದ್ರೆ, ಅವತ್ತಿನ ಸರ್ಕಾರ ಇದ್ದಿದ್ದು ಹಿಂದೂ ವಿರೋಧಿ ಸರ್ಕಾರ, ಮುಲಾಯಂ ಸಿಂಗ್ ಸರ್ಕಾರ. ಅವ್ರೇನು ಮಾಡ್ತಂದ್ರೆ ಗೋಲಿಬಾರ್ ನಡೆಸ್ತಾರೆ. ಗೋಲಿಬಾರ್ ನಡೆಸಿದಾಗ ಅಧಿಕೃತವಾಗಿ ಸುಮಾರು ಹದಿನಾರರಿಂದ ಇಪ್ಪತ್ತು ಜನ ಸಾಯ್ತಾರೆ ಅಂತ ಹೇಳಿದ್ರೆ, ಆದರೆ ತುಂಬ ಜನ ಸಾಯಿಸಿರ್ತಾರೆ. ಎಷ್ಟೊಂದು ಜನ ಸಾಯಿಸಿ ಸಾಯಿಸಿ ಏನು ಮಾಡ್ತಾರೆ ಅಂದರೆ, ಅವರಿಗೆಲ್ಲ ಕಲ್ಲು ಕಟ್ಟಿಬಿಟ್ಟು ಆ ಸರಿಯೂ ನದಿಯಲ್ಲಿ ಹಾಕ್ಬಿಟ್ಟಿರ್ತಾರೆ. ಎರಡು ಮೂರು ದಿವಸ ಆದಮೇಲೆ ಅವರೆಲ್ಲ ತೇಲ್ತಾ ಬಂದಾಗ ಗೊತ್ತಾಗುತ್ತೆ, ಸುಮಾರು ಅಯೋಧ್ಯೆಯಲ್ಲಿ ಅವತ್ತಿನ ದಿವಸ ಆ ಆ ಎಷ್ಟು ಜನ ಸತ್ರು ಅಂತ ಇದುವರೆಗೂ ಅದಕ್ಕೆ ಪೊಲೀಸರಿಗೂ ಸಹ ಅಧಿಕೃತವಾಗಿ ಗೊತ್ತಾಗಿಲ್ಲ. ಸುಮಾರು ನಮಗೆ ಗೊತ್ತಿರೋ ನೂರಾರು ಜನ ಸತ್ತಿದ್ದಾರೆ ಆ ಇದರಲ್ಲಿ. ಅಲ್ಲಿಂದ ದೊಡ್ಡದಾದ ಹೋರಾಟ ಶುರುವಾಗುತ್ತೆ. ಸೊ ಮೊದಲನೇ ಇದು, ಯಾವಾಗ ಈ ಮುಲಾಯಂ ಸಿಂಗ್ ಸರ್ಕಾರ ಕರಸೇವಕರ ವಿರುದ್ಧ ಹೋರಾಡ್ತೋ, ಕರಸೇವಕರ ಮೇಲೆ ತಮ್ಮ ಗೋಲಿಬಾರ್ ಮಾಡ್ತೋ, ಹಿಂದೂಗಳಿಗೆ ಅವಾಗ ಜಾಗೃತರಾಗ್ತಾರೆ. ಉತ್ತರ ಪ್ರದೇಶದಲ್ಲಿ ಅವರ ಸರ್ಕಾರ ಹೋಗುತ್ತೆ. ಸರ್ಕಾರ ಹೋದ್ಮೇಲೆ ಕಲ್ಯಾಣ್ ಸಿಂಗ್ ಸರ್ಕಾರ ಪ್ರಪ್ರಥಮ ಬಾರಿಗೆ ಉತ್ತರ ಸಿಂಗ್ನಲ್ಲಿ ಉತ್ತರ ಪ್ರದೇಶದಲ್ಲಿ ಬಿ ಜೆ ಪಿಯ ಕಲ್ಯಾಣ್ ಸಿಂಗ್ ನೇತೃತ್ವದ ಸರ್ಕಾರ ಬರುತ್ತೆ. ಕಲ್ಯಾಣ್ ಸಿಂಗ್ ಅವರು ಮೊದಲನೇ ಸತಿ ಬಂದಿದ್ದ ತಕ್ಷಣ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಆ ವಿವಾದಿತ ಟು ಎರಡು ಪಾಯಿಂಟ್ ಏಳು ಏಳು ಕಿಲೋಮೀಟರ್ ಏಳು ಎರಡು ಪಾಯಿಂಟ್ ಏಳು ಏಳು ಎಕರೆ ಇತ್ತಲ್ಲ ಆ ಜಮೀನು ಬಿಟ್ಟು ಆ ಸುತ್ತಮುತ್ತಲು ಏನಿತ್ತಲ್ಲ ಅದು ಒಟ್ಟು ಅರವತ್ತೇಳು ಎಕರೆ ಜಮೀನನ್ನು ಅದನ್ನು ಒಂದು ರಾಮಕಥಾ ಪಾರ್ಕ್ ಮಾಡಬೇಕು ಅಂತ ಹೇಳಿ ಅದನ್ನು ಅದನ್ನು ಒಂದನ್ನು ರಾಮನ ಜನ್ಮಭೂಮಿಯ ನ್ಯಾಸ ಇರುತ್ತಲ್ಲ ಆ ನ್ಯಾಸಿಗೆ ಅಧಿಕೃತವಾಗಿ ಕೊಟ್ಬಿಡ್ತಾರೆ. ಸೊ ಹಾಗಾಗಿ ಎರಡನೇದಾಗುತ್ತೆ.
ಇದು ಸಾವಿರದ ನವೆಂಬರ್ ಇಪ್ಪತ್ತೇಳನೇ ತಾರೀಕು ನವೆಂಬರ್ ಇಪ್ಪತ್ತೇಳನೇ ತಾರೀಕು ಸಾವಿರದ ಒಂಬೈನೂರ ತೊಂಬತ್ತೆರಡನೇ ಇಸ್ವಿಲಿ ಅಲ್ಲಿ ಮತ್ತೊಮ್ಮೆ ಬಿ ಜೆ ಪಿಯ ಸರ್ಕಾರ ಭರವಸೆ ಅನುಗುಣವಾಗಿ ಅಲ್ಲೊಂದು ಸಾಂಕೇತಿಕವಾಗಿ ಕರಸೇವೆ ಮಾಡಬೇಕು ಅಂತ ಸುಪ್ರೀಂ ಕೋರ್ಟಲ್ಲಿ ಒಂದು ಅರ್ಜಿ ಹಾಕೊಳ್ತಾರೆ. ಅದಕ್ಕೆ ಸುಪ್ರೀಂ ಕೋರ್ಟ್ ಅವಕಾಶ ಕೊಡುತ್ತೆ. ಅವಕಾಶ ಕೊಟ್ಟಾಗ ಮತ್ತೆ ಹೋದ ಸತಿ ಆಗಿರಲಿಲ್ಲ, ಈ ಸತಿ ಮಾಡೋಣ ಅಂದ್ಬಿಟ್ಟು ಎಲ್ಲರನ್ನೂ ಬರ್ತಾರೆ. ಇಡೀ ದೇಶದಿಂದ ಎಲ್ಲ ಸತಿನೂ ಈ ಸತಿ ಹೋದ ಸತಿ ಸುಮಾರು ಹತ್ತು ಹನ್ನೆರಡು ಕಿಲೋಮೀಟರ್ ಹದಿನೈದು ಕಿಲೋಮೀಟರ್ ಹಿಂದೆ ತರ್ತಾರೆ. ಈ ಸತಿ ಯಾವುದೇ ರೀತಿಯಾದ ಅಡ್ಡಿ ಆತಂಕಗಳಿರೋದಿಲ್ಲ, ಎಲ್ಲರನ್ನೂ ಒಳಗೆ ಕರ್ಕೊಂಡ್ ಬರ್ತಾರೆ. ಆವಾಗ ಮುಲಾಯಂ ಇವರು ಮಾತ್ರ ಹೇಳಿರ್ತಾರೆ, ಹೋದ ಸತಿ ಮುಲಾಯಂ ಸಿಂಗ್ ಮಾಡಿದಂಥ ತಪ್ಪು ನಾನು ಮಾಡಲ್ಲ, ಏನೇ ಆಗಲಿ ನಾನು ಕರಸೇವಕರ ಮೇಲೆ ಗೋಲಿ ಚಲಾಯಿಸಲ್ಲ ಅಂತ ಒಂದು ಆದೇಶ ಕೊಟ್ಟಿರ್ತಾರೆ. ಸೊ ಅದೇ ರೀತಿಯೇ ಅವಾಗಲೂ ಅಷ್ಟೇ ಆಗಿರುತ್ತೆ. ಎಲ್ಲರೂ ಯಾರೂ ಒಂದು ಅದೊಂದು ಘಟನೆ ಆಗಬಾರ್ದಾಗಿರುತ್ತೆ. ಡಿಸೆಂಬರ್ ಆರನೇ ತಾರೀಕು ಸಾವಿರದ ಒಂಬೈನೂರ ತೊಂಬತ್ತೆರಡನೇ ಇಸ್ವಿ ಸುಮಾರು ಮಧ್ಯಾಹ್ನ ಒಂದು ಸುಮಾರು ಬೆಳಗ್ಗೆ ಒಂದು ಹತ್ತು ಹತ್ತುವರೆ ಹನ್ನೊಂದು ಗಂಟೆಗೆ ನೋಡ್ತಾ ನೋಡ್ತಾ ಇದ್ದಂಗೆ ಎಲ್ಲರೂ ಇರ್ತಾರೆ. ಯಾರೋ ಒಬ್ಬರು ಹೋಗಿ ಆ ವಿವಾದ ಕಟ್ಟಡದ ಮೇಲೆ ಹತ್ಕೊಳ್ತಾರೆ. ಕತ್ಕೊಂಡು ಅವ್ರ ಕೈಲಿ ಏನೋ ಒಂದು ಇರುತ್ತಲ್ಲ, ಒಂದು ತ್ರಿಶೂಲ ತ್ರಿಶೂಲ ಹೊಡಿತಾರೆ. ಒಬ್ಬ ಹೊಡಿದ ತಕ್ಷಣ ಎಲ್ಲ ದಬ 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 ಹತ್ತುತ್ತಾರೆ ಹತ್ತುತ್ತಾರೆ. ಎಷ್ಟಾಗತ್ತೆ ಅಂತ ಹೇಳಿದ್ರೆ ನೋಡ್ ನೋಡ್ತಾ ಇದ್ದಂಗೆ ಯಾರಲ್ಲಿ ಇರುವಂಥ ನಾಯಕರುಗಳು ಬೇಡ, ಇಂಥದೆಲ್ಲ ಮಾಡೋದು ಬೇಡಿ, ನೀವು ನೀವು ಇದನ್ನ ಕಾನೂನ ಕೈಗೆ ತಗೊಳ್ಬೇಡಿ ಅಂತ ಹೇಳ್ತಿರ್ತಾರೆ. ಎಷ್ಟೇ ಹೇಳಿದ್ರು ಕೇಳುವಂಥ ಮನಸ್ಥಿತಿಲಿ ಯಾರೂ ಇರಲಿಲ್ಲ. ಅದೊಂದು ದೊಂಬಿ ಥರ ಆಗೋಗುತ್ತೆ. ದೊಂಬಿ ಥರಾಗಿ ಎಷ್ಟೊತ್ತಾಗತ್ತೆ ಅಂತ ಹೇಳಿದ್ರೆ ಹನ್ನೊಂದು ಹನ್ನೊಂದುವರೆಗೆ ಶುರುವಾಗಿದ್ದು ಮೂರುವರೆಯಷ್ಟರೊಳಗೆ ಅಲ್ಲಿ ವಿವಾದಿತವಾದ ಸ್ಥಳ ಇತ್ತು ಅನ್ನೋದೇ ಇಲ್ಲದೇ ಇರುವಷ್ಟು ನೆಲಸಮ ಮಾಡಿ ಬಂದ್ಬಿಡ್ತಾರೆ. ಸೊ ನೆಲಸಮ ಬಂದಿದ ತಕ್ಷಣ ಅವಾಗಿದ್ದಂಥ ನರಸಿಂಹರಾವ್ ಸರ್ಕಾರಕ್ಕೆ ಮುಖಭಂಗ ಆಗತ್ತೆ. ಮುಖಭಂಗ ಆಗಿದ ತಕ್ಷಣ ಏನು ಮಾಡ್ತಾರೆ ಅಂದರೆ ಇದ್ದಕ್ಕಿದ್ದಂಗೆ ಎಲ್ಲ ಇದ್ದಂಥ ನಾಲ್ಕು ರಾಜ್ಯಗಳಲ್ಲಿ ಅವತ್ತಿದ್ದಂಥ ಬಿ ಜೆ ಪಿ ಸರ್ಕಾರ ಇರುತ್ತೆ. ಹಿಮಾಚಲ್ ಪ್ರದೇಶ, ಮಧ್ಯಪ್ರದೇಶ, ಉತ್ತರ ಪ್ರದೇಶ, ರಾಜಸ್ಥಾನ, ಈ ನಾಲ್ಕು ಸ ರಾಜ್ಯಗಳಲ್ಲಿ ಬಿ ಜೆ ಪಿ ಸರ್ಕಾರನ ಅವರು ಇದನ್ನು ರದ್ದು ಮಾಡ್ತಾರೆ. ಅಲ್ಲಿಂದ ರದ್ದು ಮಾಡಿ ಅದಾದ್ಮೇಲೆ ಬರುತ್ತೆ. ಇಲ್ಲಿಂದ ಮುಂದಿನ ಹೋರಾಟ ಶುರುವಾಗುತ್ತೆ. ಮುಂದಿನ ಹೋರಾಟ ಅಂತ ಹೇಳಿದ್ರೆ ನಾನು ಸಾವಿರದ ಒಂಬೈನೂರ ತೊಂಬತ್ತೆರಡು ಡಿಸೆಂಬರ್ ಆರನೇ ತಾರೀಕು ಈ ರೀತಿಯಾದ ಅಹಿತಕರ ಘಟನೆ ಆಗಬಾರ್ದಾಗಿತ್ತು, ಅದ್ರ ಆಗೋಯ್ತು. ಅದನ್ನ ಮುಸ್ಲಿಂ ಅವರಿಗೆ ಎಲ್ಲಿ ಬೇಜಾರಾಗುತ್ತು ಅಂತೇಳಿ ನರಸಿಂಹರಾವ್ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಹದಿನಾರನೇ ತಾರೀಕು ಡಿಸೆಂಬರ್ ಹದಿನಾರನೇ ತಾರೀಕಿಗೆ ಒಂದು ಕಮಿಟಿನ ಕರೀತಾರೆ. ಅದರಲ್ಲಿ ಪಿ ವಿ ನರಸಿಂಹರಾವ್ ಒಂದು ಕಮಿಟಿ ಮಾಡಿ ಅದನ್ನ ಲಿಬರ್ಹಾನ್ ಒಂದು ಸಮಿತಿನ ಕರೆದು ಆ ಸಮಿತಿಯಲ್ಲಿ ಅವ್ರ ನಿವೃತ್ತ ನ್ಯಾಯಾಧೀಶರವರು ಅವರ ನೇತೃತ್ವದಲ್ಲಿ ಒಂದು ಆಯೋಗನ ಮಾಡಿ ಅದರಲ್ಲಿ ನಮಗೆ ಇದು ಬೇಗ ಅತಿ ಅತಿ ಶೀಘ್ರದಲ್ಲೇ ನಿಮ್ಗೊಂದೊಂದು ವ್ಯವಸ್ಥೆ ಮಾಡ್ತೀವಿ. ಮತ್ತೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಅದರಲ್ಲಿ ಏನು ಮಾಡ್ತಾರೆ ಅಂದರೆ ಸರ್ಕಾರನೇ ಒಂದು ಅಫಿಡವಿಟ್ ಸಲ್ಲಿಸುತ್ತೆ. ಬಹುಶಃ ಏನಾದರೂ ಆ ಜಾಗದಲ್ಲಿ ಒಂದು ಮಂದಿರ ಇತ್ತು ಅಂತ ಏನಾದರೂ ಸಾಬೀತು ಮಾಡಿದ್ರೆ ಸರ್ಕಾರದ ವತಿಯಿಂದನೇ ನಾವೊಂದು ಮಂದಿರ ಕಟ್ಟಿಸ್ಕೊಡ್ತೀವಿ ಏನಂತ ಒಂದು ಅಫಿಡವಿಟ್ ಕೂಡ ಸಲ್ಲಿಸುತ್ತೆ. ಸೊ ಅದಾದಮೇಲೆ ಶತಾಯಗತಾಯ ಹಿಂದೂ ಶತಾಯಗತಾಯ ಏನಂದರೆ ವಿಶ್ವ ಹಿಂದೂ ಪರಿಷತ್ತು ಅಲ್ಲಿ ಮಾಡಲೇಬೇಕು, ಅಲ್ಲಿ RamMandir ಕಟ್ಟಲೇಬೇಕು ಅಂತಿರುತ್ತೆ. ಸಾವಿರದ ತಿರ್ಗಾ ಮತ್ತೆ ಎರಡು ಸಾವಿರದ ಎರಡನೇ ಇಸ್ವಿ ಜನವರಿ ತಿಂಗಳಲ್ಲಿ ಅವಾಗಲೂ ಸಹ ಅಲ್ಲಿ ಪ್ರಧಾನಮಂತ್ರಿಗಳಾದ ವಾಜಪೇಯಿ ಅವರು ayodhya ಸಮಿತಿ ರಚಿಸ್ತಾರೆ. ಅಲ್ಲಿಂದ ಅವರ ಒಡೆತನ ಯಾರಿಗೆ ಸೇರಿದ್ದು ಅನ್ನೋದನ್ನ ನಿರ್ಧರಿಸಲು ಅಲಹಾಬಾದ್ ಕೋರ್ಟಲ್ಲಿ ಅವಾಗ ಅಂದರೆ ಬಿ ಜೆ ಪಿಯವರಿಗೆ ಏನಂತಲ್ಲ ಸಂಘ ಪರಿವಾರದವರಿಗೆ ಇಷ್ಟೆಲ್ಲ ಆಗೋಗಿದೆ, ಮಂದಿರ ಕೆಟ್ಟೋಗಿದೆ, ತಿರ್ಗಾ ಅದಾದಮೇಲೆ ನಾವು ಸುಗ್ರೀವಾಜ್ಞೆ ಮಾಡಿ ತಂದು ಅವರು ಅದನ್ನು ಮಾಡ್ಕೋಬೋದಾಗಿತ್ತು, ಆದರೆ ಅದನ್ನು ಮಾಡೋದು ಬೇಡ, ಅಧಿಕೃತವಾಗಿ ಅದು ನ್ಯಾಯಾಲಯದ ಮುಖಾಂತರವಾಗಲಿ ಒಂದು ಒಳ್ಳೆಯದಾಗಲಿ ಅಂತ ಅವಾಗಿನ ನರಸಿಂಹರಾವ್ ಸರ್ಕಾರ ಆದಮೇಲೆ ಬಂದಂಥ ವಾಜಪೇಯಿ ಸರ್ಕಾರ ಏನು ಮಾಡ್ತಾರೆ ಅಂದರೆ ಸಾವಿರದ ಎರಡು ಸಾವಿರದ ಎರಡರಲ್ಲಿ ಅವರು ನ್ಯಾಯಾಲಯಕ್ಕೆ ಹೋಗಿ ಅದಕ್ಕೊಂದು ಅಲಹಾಬಾದ್ ಹೈಕೋರ್ಟ್ನಲ್ಲಿ ಒಂದು ಲಕ್ನೋದಲ್ಲಿ ವಿಶೇಷ ತ್ರಿಸದಸ್ಯ ಪೀಠನ ಕಟ್ಬಿಟ್ಟು ಅಲ್ಲಿ ನಿಜವಾಗ್ಲೂ ಮಂದಿರ ಇತ್ತಾ ಅಥವಾ ಅಲ್ಲಿ ಮಸೀದಿ ಇತ್ತಾ ಅಥವಾ ಒಂದು ವರದಿ ಕೊಡಬೇಕು ಅಂತ ಹೇಳ್ತಾರೆ. ವಿಶ್ವ ಹಿಂದೂ ಪರಿಷತ್ ಎರಡ್ ಸಾವಿರದ ಎರಡು ಮಾರ್ಚ್ ಹದಿನೈದರಂದು ರಾಮ ಮಂದಿರ ಕಟ್ಟಬೇಕು ಅಂತ ಮತ್ತೆ ಎಲ್ಲರನ್ನೂ ಕರೆದಾಗ ಗುಜರಾತಿಂದ ಒಂದಷ್ಟು ಜನ ಹೋಗಿ ಬರ್ತಾರೆ. ಆಗ ಬಿಡಲ್ಲ. ಸೊ ವಾಪಸ್ ಬರ್ತಾ ಇರ್ಬೇಕಿದ್ರೆ ಗೋಧ್ರಾ ಅನ್ನೋ ಕಡೆಯಲ್ಲಿ ಗೊತ್ತಿರುತ್ತೆ, ಎರಡು ಬೋಗಿಲಿ ಬರ್ತಾ ಇರ್ತಾ ಗೋಧ್ರಾ ಅನ್ನೋ ಜಾಗದಲ್ಲಿ ಅದು ಕಾಫಿಗೋ ಅಥವಾ ತಿಂಡಿಗೋ ನಿಲ್ಸಿರ್ತಾರೆ. ಅದು ನಿಲ್ಸಿರ್ಬೇಕಿದ್ರೆ ಅಲ್ಲಿರೋ ಮುಸಲ್ಮಾನರಿಗೆ ಇಲ್ಲಿ ಇಡೀ ಒಂದ್ರ ಕರ್ಸೇವಕ್ಕೆ ಹೋಗಿ ಬಂದಿರೋದ್ರಿಂದ ಗೊತ್ತಿರುತ್ತೆ. ಅದಕ್ಕೋಸ್ಕರ ಏನು ಮಾಡ್ತಾರೆ ಅಂದರೆ ಹೊರಗಡೆಯಿಂದ ಚಿಲ್ಕ ಹಾಕ್ಬಿಟ್ಟು ಅವ್ರಿಗೆಲ್ಲ ಹೊರಗಡೆಯಿಂದ ಬೆಂಕಿ ಹಚ್ಚಿ, ಅಂದರೆ ಏನು ಪೆಟ್ರೋಲ್ ಮತ್ತು ಸೀಮೆಎಣ್ಣೆ ಸುರದಲ್ಲಿ ಬೆಂಕಿ ಹಚ್ಬಿಡ್ತಾರೆ. ಆ ಬೆಂಕಿ ಹಚ್ಚಿದ ಮೇಲೆ ಅಲ್ಲಿ ಸುತ್ತಮುತ್ತಲು ಸುಮಾರು ಒಂದು ಎಪ್ಪತ್ತು ಜನ ಚಿಕ್ಕ ಮಕ್ಕಳು, ದೊಡ್ಡವರು, ಗಂಡಸರು, ಹೆಂಗಸರು ಅಂತ ಹೇಳಿದ್ರೆ ಸುಮಾರು ಎಪ್ಪತ್ತರಿಂದ ಎಂಬತ್ತು ಜನ, ಒಂದು ಐವತ್ತೆಂಟು ಕರಸೇವಕರು ಅಂತ ಹೇಳ್ತಾರೆ. ಅಧಿಕೃತವಾಗಿ ಐವತ್ತೆಂಟು ಅಂತ ಹೇಳ್ತಾರೆ. ಅದಕ್ಕೆ ಅದಕ್ಕಿಂತ ಜಾಸ್ತಿ ಜನ ಕರಸೇವಕರು ಸುಟ್ಟು ಕರಕಲಾಗೋಗ್ತಾರೆ. ಆ ರೀತಿಯ ಸುಟ್ಟು ಕರಕಲಾಗಿದ ತಕ್ಷಣ ಇಡೀ ದೇಶದಲ್ಲಿ ಒಂಥರ ಅದು ಅದು ಜನರಲ್ಲಿ, ಹಿಂದೂಗಳಲ್ಲಿ ಭಾವನೆ ಮೂಡುತ್ತೆ. ಆ ಭಾವನೆ ಮೂಡಿದ್ದಂತಾರೆ ಬರೀ ಹಿಂದೂಗಳಲ್ಲಿ ಅಂತ ಅಂದರೆ ಬರೀ ಹಿಂದೂ ಆದರೆ ಇಡೀ ದೇಶದಲ್ಲಿ ಮೂಡ್ತು ಅಂತ ಹೇಳಿದ್ರೆ ಗುಜರಾತಲ್ಲಂತೂ ತುಂಬ ನರಮೇಧ ನಡೆದೋಗುತ್ತೆ. ಆವಾಗಲೇ ಆಗಿನ ಕಾಲದಲ್ಲಿ ಅವಾಗಿನೂ ಇವಾಗೇನು ಪ್ರಧಾನಮಂತ್ರಿ ಆಗಿದ್ರು, ಆಗ ಮುಖ್ಯಮಂತ್ರಿಗಳಾಗಿ ಅವರು ಅಧಿಕಾರ ಸ್ವೀಕರಿಸಿರ್ತಾರೆ. ಸ್ವೀಕರಿಸಿ ಇನ್ನು ಕೆಲವೇ ತಿಂಗಳಾಗಿರುತ್ತೆ. ಆ ಕೆಲವೇ ತಿಂಗಳಲ್ಲಿ ಅವರು ಎಷ್ಟೇ ಕಷ್ಟಪಟ್ಟು ಎಷ್ಟೇ ಮಾಡಿದ್ರು ಜನ ಒಪ್ಕೊಳ್ಳಲ್ಲ. ಜನ ಅಲ್ಲಿ ಸುಮಾರು ಒಂದು ದೊಡ್ಡದಾದ ಅಲ್ಲಿ ನರಹತ್ಯೆ ಆಗುತ್ತೆ, ಹಿಂದೂ ಮತ್ತು ಮುಸಲ್ಮಾನರ ಗಲಾಟೆ ಆಗುತ್ತೆ. ಆದರೂ ಸುಮಾರು ಒಂದು ಎರಡು ಮೂರು ತಿಂಗಳುಗಳ ಕಾಲ ನಡೆದು ಕೊನೆಗೆ ಅದು ಒಂದು ತಹಬದಿಗೆ ಬರುತ್ತೆ. ಆದರೂ ಅದು ನರೇಂದ್ರ ಮೋದಿ ಅವರ ಆಡಳಿತದಲ್ಲಿ ಒಂದು ಕಪ್ಪು ಚುಕ್ಕಿಯಾಗಿ ಉಳ್ಕೊಂಡ್ಬಿಡುತ್ತೆ. ಏಪ್ರಿಲ್ ಎರಡ್ ಸಾವಿರದ ಮೂರು ಅಲಹಾಬಾದ್ ಹೈಕೋರ್ಟ್ ಅಲ್ಲಿ ಒಂದು ಮಧ್ಯಂತರ ತೀರ್ಪು ಕೊಡುತ್ತೆ. ಆ ಮಧ್ಯಂತರ ತೀರ್ಪಲ್ಲಿ ಏನಪ್ಪ ಇರುತ್ತೆ ಅಂತ ಹೇಳಿದ್ರೆ, ಅಲ್ಲಿ ಹತ್ತನೇ ಶತಮಾನದಲ್ಲಿ ಒಂದು ದೇವಸ್ಥಾನ ಇತ್ತು, ಆ ದೇವಸ್ಥಾನದಲ್ಲಿ ಒಡೆದಲ್ಲಿ ಮಸೀದಿ ಕಟ್ಟಿದೆ ಅಂತ ಹೇಳಿದೊಂದು ವರದಿ ಕೊಡುತ್ತೆ. ಆದರೆ ಮುಸಲ್ಮಾನರು ಇದನ್ನ ಒಪ್ಕೊಳ್ಳೋಕೆ ಸಿದ್ಧ ಆಗಿರಲ್ಲ. ಆಗ ಕಂಚಿಯ ಸ್ವಾಮಿಗಳಾಗಿದ್ದಂಥ ಜಯೇಂದ್ರ ಸರಸ್ವತಿಗಳು ಹೋಗಿ ಮಧ್ಯಸ್ಥಿಕೆ ವಹಿಸ್ತಾರೆ. ಆದ್ರೆ ಮಧ್ಯಸ್ಥಿಕೆ ವಹಿಸೋದನ್ನ ಯಾರು ಒಪ್ಕೊಳ್ಳೋದಿಲ್ಲ. ಸೊ ಲಿಬ್ರಾನ್ ಆಯೋಗ ಹದಿನೇಳು ವರ್ಷಗಳ ನಂತರ ಎರಡ್ ಸಾವಿರದ ಒಂಬತ್ತು ಜೂನ್ ಮೂವತ್ತರಂದು ಅಂದ್ರೆ ಪ್ರಧಾನಮಂತ್ರಿಗಳಾಗಿದ್ದಂಥ ಶ್ರೀ ಮನಮೋಹನ್ ಸಿಂಗ್ ಅವರವ್ರಿಗೊಂದು ವರದಿನ ಒಪ್ಪಿಸ್ತಾರೆ, ವರದಿನ ಕೊಡ್ತಾರೆ. ಆ ವರದಿ ಕೊಟ್ಟರು ಅದರಲ್ಲಿ ಏನಿದೆ ಅಂತ ಇದುವರೆಗೂ ಅದನ್ನು ಗೊತ್ತಿಲ್ಲ. ಸೊ ಹಾಗೆ ಆಗಿ ಉಳ್ಕೊಂಡ್ಬಿಡುತ್ತೆ. ಕೊನೆಗೆ ಎರಡ್ ಸಾವಿರದ ಹತ್ತು ಸೆಪ್ಟೆಂಬರ್ ಇಪ್ಪತ್ನಾಲ್ಕಲ್ಲಿ ಅಯೋಧ್ಯೆ ವಿವಾದಿತವಾಗಿ ಅಲ್ಲಿ ಏನಿದೆಯಲ್ಲ ಅಲ್ಲಿ ನ್ಯಾಯಾಲಯ, ಅಲ್ಲಿ ಹೈಕೋರ್ಟ್, ಅಲಹಾಬಾದ್ ಹೈಕೋರ್ಟ್ ನಾನು ಕೋರ್ಟು ನಾನು ವರದಿ ಕೊಡ್ತೀನಿ ಅಂತ ಹೇಳಿದಾಗ ಇಡೀ ದೇಶದಲ್ಲಿ ಮುನ್ನೆಚ್ಚರಿಕೆ ಕ್ರಮ ಕೊಡೋಕ್ಕಾಗುತ್ತೆ. ತೀರ್ಪು ಬಂದರೆ ರಮೇಶ್ ಚಂದ್ರ ತ್ರಿಪಾಠಿಯವರ ಒಂದು ತಿರ್ಗಾ ಒಂದು ಆಜ್ಞೆ ಒಂದು ಇದು ಇದು ಕೊಡ್ತಾರೆ, ಏನೋ ಅರ್ಜಿ ಸಲ್ಲಿಸ್ತಾರೆ, ಇಲ್ಲ ಅಲ್ಲಿ ತುಂಬ ಗಲಾಟೆ ಆಗ್ಬೋದು, ಅದನ್ನು ನೀವು ಕೊಡಬೇಕು ಅಂತ ಹೇಳಿದ್ರೆ. ಸೊ ಅದಕ್ಕೋಸ್ಕರ ಅಂದರೆ ಮತ್ತೆ ಅದು ಮುಂದುವರಿಯುತ್ತೆ ಹೋಗುತ್ತೆ. ಮುಂದ್ಕೊಂಡೋಗಿ ಅದು ಸೆಪ್ಟೆಂಬರ್ ಇಪ್ಪತ್ತೆಂಟಕ್ಕೆ ನಿಗದಿಗೊಳಿಸಿದಾಗ ಹಿಂದೂಗಳಲ್ಲಿ ಒಂಥರ ಕಾರ್ಮೋಡ, ಏನಾಗುತ್ತೆ ಏನು ಅಂತ ಗೊತ್ತಿರಲ್ಲ. ಕೊನೆಗೆ ಸೆಪ್ಟೆಂಬರ್ ಮೂವತ್ತು ಮಧ್ಯಾಹ್ನ ಮೂರು ಮೂವತ್ತಕ್ಕೆ ಒಂದು ಐತಿಹಾಸಿಕ ತೀರ್ಪು ಬರುತ್ತೆ. ಆ ಐತಿಹಾಸಿಕ ramjanmabhoomi ಬಿಸಿಲಿ ಅಲ್ಲಿ ಒಂದು ಅಂತ್ಯ ಆಗತ್ತೆ. ಅಲ್ಲಿ ಏನಂತ ಹೇಳಿದ್ರೆ ಅಲ್ಲಿ ಮೂರು ಜನ ಅಂದರೆ ಹಾವು ಸಾಯಬಾರ್ದು, ಕೋಲು ಮುರಿಬಾರ್ದು ಅನ್ನೋದಕ್ಕೆ ಏನು ಮಾಡ್ತಾರೆ ಅಂದರೆ ಅಲ್ಲಿರೋಂಥ ತಿರುಪತಿ ಆ ತ್ರಿಸದಸ್ಯ ಪೀಠ ಏನು ಮಾಡುತ್ತೆ ಅಂತ ಹೇಳಿದ್ರೆ, ಆ ಮೂರು ಜಾಗ ಎರಡು ಪಾಯಿಂಟ್ ಏಳು ಏಳು ಇತ್ತಲ್ಲ, ಆ ಮೂರನ್ನು ಮೂರು ಭಾಗ ಮಾಡುತ್ತೆ. ಒಂದು ಭಾಗನ ಹಿಂದೂಗಳಿಗೆ, ಒಂದು ಭಾಗನ ಮುಸಲ್ಮಾನರಿಗೆ, ಇನ್ನೊಂದು ಭಾಗನ ನಿರ್ಮೋಹಿ ಅಖಾಡ, ಹೀಗೆ ಮೂರು ಜನಕ್ಕೂ ಮೂರು ಭಾಗ ಹಂಚಿ ಮಾಡುತ್ತೆ. ಆದರೆ ಇದನ್ನ ಯಾರಿಗೂ ಅಸಮಾಧಾನ ಇರುತ್ತೆ, ಇದ್ರ ಬಗ್ಗೆ ಯಾರಿಗೂ ಇಷ್ಟ ಇರೋದಿಲ್ಲ. ಅದಕ್ಕಿಂತ ಜಾಸ್ತಿಯಾಗಿ ಮುಸಲ್ಮಾನರಿಗೆ ಇಲ್ಲ, ಇದು ನಮ್ಗೆ ಇಡೀ ಪ್ರದೇಶ ನಮ್ಮದೇ ಬರಬೇಕು, ನಮ್ಮದೇ ಆಗಿತ್ತು ಅಂತ ಹೇಳಿ ಅವರು ಮುಸಲ್ಮಾನರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಅಲ್ಲಿಂದ ಮುಂದ್ಗಡೆ ಇನ್ನೊಂದು ಉಚ್ಚ ನ್ಯಾಯಾಲಯಕ್ಕೆ ಸುಪ್ರೀಂ ಕೋರ್ಟ್ ಮೇಲೆ ಮೆಟ್ಲು ಮೆಟ್ಲು ಹತ್ತಾರೆ. ಅಲ್ಲಿಂದ ಸುಮಾರು ಮತ್ತೆ ಗೊಗೊಯಿ ಅಂತ ಏನಂತಾರಲ್ಲ, C J okay C J Ranjan Gogoi ಅವರ ನೇತೃತ್ವದಲ್ಲಿ ಸುಮಾರು ಒಂದು ಹತ್ತು ವರ್ಷಗಳ ಕಾಲ ಅಲ್ಲಿ ತಿರ್ಗಾ ಮತ್ತೆ ಅದು ನಡೆಯುತ್ತೆ, ಉತ್ಖನನ ನಡೆಯುತ್ತೆ. ಉತ್ಖನನ ನಡೆದ ಮೇಲೆ ಅಲ್ಲಿ ಕೆ ಕೆ ಮೊಹಮ್ಮದ್ ಅಂತ ಇರ್ತಾರೆ, ಅವರು ಅಲ್ಲಿಯ ಉತ್ಖನನ ಅಲ್ಲಿ ಪ್ರಾಚ್ಯ ವಸ್ತು ಸಂಗ್ರಹಾಲಯದ ಅವರ ಅಧಿಕಾರಿಗಳಾಗಿರ್ತಾರೆ. ಅವರು ಸಹ ಅಲ್ಲಿ ಹೇಳ್ತಾರೆ, ಇಲ್ಲ ಇಲ್ಲಿ ಇದು ಹಿಂದೂ ದೇವಾಲಯ ಇತ್ತು ಅಂತೆಲ್ಲ, ಯಾಕೆಂದ್ರೆ ಅಲ್ಲಿ ಸಿಕ್ಕಿದಂತಹ ಮಡಕೆಗಳು ಸಿಕ್ಕಿದೆ, ಕುಡುಗೆಗಳು ಸಿಕ್ಕಿದೆ, ಅಲ್ಲಿ ಮಂದಿರಗಳು ಸಿಕ್ಕಿದೆ, ಇದೆಲ್ಲ ಸಿಕ್ಕಿರೋದು ಅಂತ ಹೇಳಿದ್ರೆ ಇದು ಯಾವುದು ಮಸೀದಿಯ ಕುರುಹುಗಳಲ್ಲ, ಇಲ್ಲೊಂದು ಹಿಂದೂ ದೇವಾಲಯ ಇತ್ತು ಅಂತೇಳಿ. ಸೊ ಅದಾದಮೇಲೆ ಸುಮಾರು ನೂರ ಮೂವತ್ತ್ನಾಲ್ಕು ವರ್ಷಗಳ ನಾನಾ ಹಂತದಂಥ ವಿಚಾರಣೆಗಳು ಎಲ್ಲ ನಡೆದ ಮೇಲೆ ನವೆಂಬರ್ ಒಂಬತ್ತನೇ ತಾರೀಕು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ರಂಜನ್ ಗೊಗೊಯ್ ನೇತೃತ್ವದಲ್ಲಿ ಒಂದು ತೀರ್ಪು ಕೊಡುತ್ತೆ. ಆ ತೀರ್ಪು ಏನಂತಂದರೆ ಅದ್ಭುತವಾದ ತೀರ್ಪು. ಅದರ ಪ್ರಕಾರ ಈ ಇದರಲ್ಲಿ ನಿರ್ಮೋಹಿ ಅಖಾಡ ಮಂದಿರಕ್ಕೂ ಮತ್ತೆ ವಕ್ಫ್ ಬೋರ್ಡ್ ಇದು ಯಾವುದಕ್ಕೂ ಅವರ ಅರ್ಜಿಗಳನ್ನೆಲ್ಲ ವಜಾ ಮಾಡಿ ಇದು ಸಂಪೂರ್ಣವಾದ ಅದು ಒಂದಲ್ಲೊಂದು ಹಿಂದೂ ದೇವಾಲಯ ಇತ್ತು ಅನ್ನೋದಕ್ಕೆ ಕುರು ಇದೆ. ಹಾಗಾಗಿ ಆ ಎರಡು ಪಾಯಿಂಟ್ ಏಳು ಏಳು ಎಕರೆಯಷ್ಟು ಜಮೀನಿದೆಯಲ್ಲ ಅದು ರಾಮ ಮಂದಿರಕ್ಕೆ ಕಟ್ಟಬೇಕು, ಹಾಗಾಗಿ ರಾಮಶಿಲಾನ್ಯಾಸಕ್ಕೆ ಹಸ್ತಾಂತರ ಮಾಡಬೇಕು ಅಂತ ಹೇಳ್ತಾರೆ. ಅಷ್ಟೊತ್ತಿಗಾಗಲೇ ಸುಮಾರು ಗಲಾಟೆ ಆಗ್ಬೋದು ಅಂದ್ಕೊಂಡಿರ್ತಾರೆ. ಆದರೆ ಬಹುಶಃ ಅದು ಗಲಾಟೆ ಆಗದಲ್ಲ. ಅವತ್ತಿಂದ ಬಂದಿದ್ದಂಥ ಈಗಾಗಲೇ ಹಿಂದಿನ ಮುಖ್ಯಮಂತ್ರಿ ಆಗಿದ್ದಾಗ ಸಮಯದಲ್ಲಿ ಆಗಿದ್ದಂಥ ಗಲಾಟೆಯಿಂದ ಗೊತ್ತಿತ್ತು, ಅದರಲ್ಲಿ ಅವರಿಗೆ ಅವರ ಅನುಭವ ಇತ್ತು. ಸೊ ಹಾಗಾಗಿ ಈ ಈ ಸತಿ ಯಾವುದೇ ರೀತಿಯಾದ ಗಲಾಟೆಗೆ ಆಸ್ಪದ ಕೊಡದೇ ಇರುವಂತೆ ಚೆನ್ನಾಗಿ ಒಂದು ಪ್ರಧಾನಮಂತ್ರಿಗಳಾಗಿದ್ದಂಥ ನರೇಂದ್ರ ಮೋದಿಯವರು ಅದನ್ನು ಇಟ್ಕೊಳ್ತಾರೆ. ಸೊ ಅದಾದಮೇಲೆ ಮೂರು ನಾಲ್ಕು ಇದಾದ್ಮೇಲೆ ರಾಮ ಮಂದಿರ ಒಂದೊಂದು ಟ್ರಸ್ಟ್ ಮಾಡಬೇಕು ಅಂತ ಹೇಳ್ತಾರೆ. ಒಂದು ಮೂರ್ನಾಲ್ಕು ತಿಂಗಳ ಗಡುವು ಸುಪ್ರೀಂ ಕೋರ್ಟ್ ಕೊಡುತ್ತೆ, ಮೂರ್ನಾಲ್ಕು ತಿಂಗಳಲ್ಲಿ ಒಂದು ಟ್ರಸ್ಟ್ ಮಾಡಬೇಕು ಅಂತ ಸುಪ್ರೀಂ ಕೋರ್ಟ್ನ ಏನು ಆಜ್ಞೆ ಇದೆ ಅದರ ಪರವಾಗಿಯೇ ಅವ್ರ ಸರ್ಕಾರ ಒಂದು ಟ್ರಸ್ಟ್ ಮಾಡುತ್ತೆ. ಅದಕ್ಕೊಂದು ಅದು ಏನು ಸ್ವಂತ ಇರುವಂಥ ಒಂದು ಸ್ವತಂತ್ರವಾದ ಒಂದು ಟ್ರಸ್ಟ್ ಮಾಡುತ್ತೆ. ಟ್ರಸ್ಟ್ ಮಾಡಿ ಆಗಸ್ಟ್ ಐದು ಎರಡು ಸಾವಿರದ ಇಪ್ಪತ್ತು ಒಂದು ಸುವರ್ಣಾಕ್ಷರದಲ್ಲಿ ಬರೆದಿಡುವಂಥ ಸಮಯ. ಆ ಸಮಯದಲ್ಲಿ ಅಂತ ಹೇಳಿದ್ರೆ ಅಲ್ಲಿ ಒಂದು ಪ್ರಪ್ರಥಮ ಬಾರಿಗೆ ಶಿಲಾನ್ಯಾಸ, ಅಧಿಕೃತವಾಗಿ ಶಿಲಾನ್ಯಾಸ ಮಾಡ್ತಾರೆ. ಆಗ ನರೇಂದ್ರ ಮೋದಿಯವರೇ ಶಿಲಾನ್ಯಾಸ ಮಾಡಿ ಕಟ್ಟಡ ಕಟ್ಟಬೇಕು ಅಂತ ಹೇಳ್ತಾರೆ. ಆಗ್ಲೇ ಅಂದರೆ ಇನ್ನು ಎರಡು ವರ್ಷದಲ್ಲಿ ಅಲ್ಲಿ ಭವ್ಯವಾದ, ಇನ್ನು ನಾಲ್ಕು ವರ್ಷದಲ್ಲಿ ಎರಡು ಸಾವಿರದ ಇಪ್ಪತ್ತು ಆಗಸ್ಟ್ ಐದರಲ್ಲಿ ಇನ್ನು ನಾಲ್ಕು ವರ್ಷಗಳಲ್ಲಿ ಅಲ್ಲೊಂದು ಭವ್ಯವಾದ ದೇವರ ರಾಮ ಮಂದಿರ ಕಟ್ಟತ್ತೆ ಅಂತ ಅದಕ್ಕೆ ಭವ್ಯ ಬುನಾದಿಯನ್ನು ಹಾಕ್ತಾರೆ. ಹೀಗಾಗಿ ಎರಡು ಸಾವಿರದ ಇಪ್ಪತ್ತು ಆಗಸ್ಟ್ ಐದನೇ ತಾರೀಕು ಶಿಲಾನ್ಯಾಸ ಆಗತ್ತೆ. ಈಗ ಅಲ್ಲಿಂದ ನಾಲ್ಕು ವರ್ಷಗಳ ಕಾಲ ಸತತವಾಗಿ ಹಿಂದೂಗಳ ಒಂದು ಧಾರ್ಮಿಕ ಶ್ರದ್ಧಾ ಕೇಂದ್ರ ಅಲ್ಲಿ ಈಗ ಭವ್ಯವಾಗಿ ಎದ್ದಿದೆ. ಆ ಭವ್ಯವಾಗಿ ಎದ್ದಿರೋದನ್ನು ಈಗ ಇನ್ನೂ ಇವಾಗ ಮುಂಚೆ ಹೇಳಿದೆ, ಅಲ್ಲಿ ಗರ್ಭಗುಡಿ ಸಿದ್ಧವಾಗಿದೆ. ಅಲ್ಲಿ ನಮ್ಮ ಇನ್ನೂ ಖುಷಿ ಅಂದರೆ ಕರ್ನಾಟಕದಂಥ ಕರ್ನಾಟಕದ ಶಿಲ್ಪಿ ಕೆತ್ತಿರುವಂಥದ್ದನ್ನೇ, ಮೈಸೂರಿನ ಶಿಲ್ಪಿ ಕೆತ್ತಿರುವಂಥದ್ದೇ ನಮ್ಮ ಮೂರು ವಿಗ್ರಹಗಳನ್ನು ಮಾಡಿದ್ರು. ಇಬ್ಬರು ಕರ್ನಾಟಕದವರು, ಒಬ್ಬರು ಮತ್ತೆ ರಾಜಸ್ಥಾನದವರು. ಅದರಲ್ಲಿ ನಮ್ಮ ಕರ್ನಾಟಕದವರಿಂದನೇ ಆಗಿರುವಂಥ ಕೇದಾರ್ನಲ್ಲಿ ಶಂಕರಾಚಾರ್ಯನ ಕೆತ್ತಿದಂಥ ಶಿಲ್ಪಿ ಮತ್ತೆ ಸುಭಾಷ್ ಚಂದ್ರ ಬೋಸ್ನ ಕೆತ್ತಿದಂಥ ಶಿಲ್ಪಿನ ಇಲ್ಲೂ ಸಹ ಕೆತ್ತಿದ್ದಾರೆ. ಸೊ ಅವರು ಮೂರು ಜನ ಕೆತ್ತಿದ್ರಲ್ಲಿ ತುಂಬ ಚೆನ್ನಾಗಿದೆ ಅಂತ ಹೇಳಿ ಒಪ್ಕೊಂಡಿದ್ದಾರೆ. ಸೊ ಹಾಗಾಗಿ ಅದರ ಧಾರ್ಮಿಕ ವಿಧಿವಿಧಾನಗಳೆಲ್ಲ ಸರಿಯಾಗಿ ನಡೀತಾ ಇದೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಜನವರಿ ಇಪ್ಪತ್ತೆರಡನೇ ತಾರೀಕು ಹನ್ನೊಂದು ಗಂಟೆಯಿಂದ ಒಂದು ಗಂಟೆ ಅಂತ ಹೇಳುವ ಅಭಿಜಿನ್ ಲಗ್ನದಲ್ಲಿ ನಮ್ಮ ಭವ್ಯವಾದ RamMandir ಅಲ್ಲಿ ಅಧಿಕೃತವಾಗಿ ಉದ್ಘಾಟನೆ ಆಗಲಿದೆ. ಈ ರೀತಿಯಾದ ಉದ್ಘಾಟನೆ ಆಗೋದಕ್ಕೆ ಸುಮಾರು ಜನರು, ಅಂದರೆ ಈ ayodhya ಹೋರಾಟ ಇಷ್ಟು ಇತ್ತು ಅಂದರೆ ನಾವು ಹೇಳಿದ್ರೆ ಮೂರು ಸರಣಿಗಳಲ್ಲಿ ನೋಡ್ಕೊಂಬಂದ್ವಲ್ಲ, ಅಂದರೆ ಲಕ್ಷಾಂತರ ಜನರು ಅದಕ್ಕೋಸ್ಕರ ಹೋರಾಟ ಮಾಡಿದ್ದಾರೆ. ಅದಲ್ಲದೆ ಲಕ್ಷಾಂತರ ಜನರು ಅದಕ್ಕೆ ತಮ್ಮ ದೇಣಿಗೆ ಕೊಟ್ಟಿದ್ದಾರೆ. ನಮಗೆ ಎರಡು ಸಾವಿರದ ಇಪ್ಪತ್ತೊಂದನೇ ಇಸ್ವಿಲಿ ಎಲ್ಲರ ಕಡೆಯೂ ಕರೋನಾ ಇತ್ತು. ಕರೋನಾ ಇದ್ದ ಸಮಯದಲ್ಲೂ ಸಹ ಇದಕ್ಕೆ ರಾಮ ಮಂದಿರದಕ್ಕೆ ಒಂದು ದುಡ್ಡು ಕಲೆಕ್ಟ್ ಮಾಡಬೇಕು ಅಂತ ಹೇಳಿದಾಗ ಎಲ್ಲರ ಮನೆ ಮನೆಗಳಿಗೆ ಹೋದಾಗ ನಮ್ಮ ನಿರೀಕ್ಷೆಗೂ ಮೀರಿ ಅಂದರೆ ಐದು ಸಾವಿರ ಕೋಟಿಗಳಷ್ಟು ಹಣನ ಸಂಗ್ರಹ ಆಗಿ ಕೊಟ್ಟಿದ್ದಾರೆ. ಸೊ ಆ ಖರ್ಚಿನಲ್ಲಿ ಸರ್ಕಾರದ ಯಾವುದೇ ಖರ್ಚಿಲ್ಲದೇ ಸರ್ಕಾರದ ಖರ್ಚಿಲ್ಲದೇ ಜನರೇ ಕೊಟ್ಟಂಥ ದುಡ್ಡಿನಲ್ಲಿ ಅಲ್ಲೊಂದು ಭವ್ಯವಾದ ಮಂದಿರ ನಿರ್ಮಾಣ ಆಗ್ತಿದೆ. ನಾವು ಚಿಕ್ಕ ವಯಸ್ಸಲ್ಲಿ ಒಂದು ಕಟ್ತಾ ಇದ್ವಿ, ಅವಾಗ ಹೇಳ್ತಾ ಇದ್ವಿ, ಪಣವಿದ ಮೇಲೆ ಪಣವಿದ ಮೇಲೆ ರಾಮನ ಮೇಲಾಣೆ ಮಂದಿರವಲ್ಲೇ ಕಟ್ಟುವೆವು, ಪಣವಿದ ರಾಮನ ಮೇಲಾಣೆ ಮಂದಿರವಲ್ಲೇ ಕಟ್ಟುವೆವು ಅಂತ ಹೇಳ್ತಾ ಇದ್ವಿ. ನಾನು ಚಿಕ್ಕ ಹುಡುಗ ಇರುವಾಗ ಅನ್ಕೊಂಡಿದ್ದೆ ಅದು ಅದು ಬರೀ ನನ್ನ ಆಗತ್ತೋ ಇಲ್ವೋ, ಯಾಕೆಂದರೆ ನಾವು ayodhya ನಾವು ಇದರಲ್ಲಿ ಏನು ರಾಮನ ಕಾಲದಲ್ಲಿ ಇರಲಿಲ್ಲ, ರಾಮನ ಕಾಲದಲ್ಲಿ ವಾನರಾಗಿದ್ವೋ ಇಲ್ಲೋ ಗೊತ್ತಿಲ್ಲ, ಅವಾಗ ಸಿಕ್ಕಿರಲಿಲ್ಲ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತನೇ ಇಸ್ವಿಲಿ ಅಥವಾ ತೊಂಬತ್ತನೇ ಇಸ್ವಿಲಿ ಕರಸೇವೆ ನಡೆದಾಗ ನಾವಿನ್ನೂ ಚಿಕ್ಕ ಹುಡುಗ, ನಾವು ಹೋಗೋಕ್ಕಾಗಿರ್ಲಿಲ್ಲ. ಅಥವಾ ನಾವಿರೋ ಅವಧಿಲೇನೆ ಅದು RamMandir ಆಗತ್ತಾ ಅಥವಾ ಬರೀ ಈ ಪ್ರಣವಿದ ರಾಮನ ಮೇಲಾಣೆ ಮಂದಿರವಲ್ಲೇ ಕಟ್ಟುವೆ ಅನ್ನೋದು ಹಾಗೆ ಉಳ್ಕೊಂಡ್ಬಿಡತ್ತಾ ಅಂತ ಅನ್ಕೊಂಡಿದ್ವಿ. ಆದರೆ ಅದೃಷ್ಟವಶಾತ್ ಒಂದು ಒಳ್ಳೆ ಕಾರ್ಯ ಆಗಬೇಕಿದ್ರೆ ಸುಮಾರು ಜನ ಸಹಾಯ ಇರುತ್ತೆ ಅನ್ನೋದಕ್ಕೆ. ಮತ್ತು ಸರ್ಕಾರ ಒಂದು ಅಂದರೆ ಧರ್ಮೋ ರಕ್ಷತೆ ರಕ್ಷಿತ ಅಂದರೆ ಒಳ್ಳೆ ಕೆಲಸ ಮಾಡ್ಬೇಕಾದ್ರೆ, ಧರ್ಮ ಮಾಡಬೇಕಾದ್ರೆ, ಒಳ್ಳೆ ಧರ್ಮದ ಕಾರ್ಯ ಮಾಡ್ತಿರ್ಬೇಕಾದ್ರೆ ಎಲ್ಲರದೂ ಇರುತ್ತೆ ಅನ್ನೋದಕ್ಕೆ ಆಶೀರ್ವಾದ ಇರೋದಕ್ಕೆ ಅನುಗುಣವಾಗಿ ಎಲ್ಲದೂ ಸಹ ಒಟ್ಟಿಗೆ ಕೂಡ್ಕೊಂಡು ಬಂದು ಈಗ ನಮ್ಮ ಕಾಲದಲ್ಲೇ, ನಾ ಇರೋ ಕಾಲದಲ್ಲೇ ಅಲ್ಲಿ ಭವ್ಯವಾದ RamMandir ನಡೀತಾ ಇದೆ. ಅವತ್ತಿನ ದಿವಸ ಇಡೀ ದೇಶಾದ್ಯಂತ ಎಲ್ಲ ಕಡೆನೂ ತಳಿರು ತೋರಣ, ಈಗಾಗಲೇ ಅದು ಸಂಭ್ರಮ ಸಡಗರಗಳು ನಡೀತಿದೆ. ಇವಾಗ ಮುಂಚಿನ ಕಾಲದಲ್ಲಿ ಏನಂತ ಹೇಳಿದ್ರೆ ಒಬ್ರನ್ನೊಬ್ರು ಮಾತಾಡಬೇಕಿದ್ರೆ ಆ ಪಿಕ್ಚರ್ ನೋಡಿದ್ಯಾ, ಈ ಪಿಕ್ಚರ್ ನೋಡಿದ್ಯಾ, ಅದು ನೋಡಿದ್ಯಾ, ಇದು ನೋಡಿದ್ಯಾ ಅಂತಿದ್ರು. ಇವಾಗ ಯಾರು ಅದನ್ನು ಮಾತಾಡ್ತಿಲ್ಲ. ಎಲ್ಲರೂ ಕೇಳ್ತಿರೋದು ನಿಮ್ಮ ಮನೆಗೆ ರಾಮ ಮಂದಿರದ ಮಂತ್ರಾಕ್ಷತೆ ಬಂತ, ನಿಮ್ಮ ಮನೆಗೆ ರಾಮ ಮಂದಿರದ ಹೇಗೆ, ಏನು ಮಾಡ್ತಾ ಇದ್ದೀರಾ, ಯಾವ ರೀತಿ ಮಾಡ್ತಿದ್ದೀರಾ ಅಂತ ಕೇಳ್ತಾ ಇದ್ದಾರೆ. ಸೊ ಅದು ಒಂದು. ಮತ್ತು ನಮ್ಮ ಮನೇಲೆಲ್ಲ ಕರಿಬೇಕಾದ್ರೆ ಒಂದೇನಂತ ಎಲ್ಲ ಇಡೀ ದೇಶದಲ್ಲಿ ಎಲ್ಲರ ಮನೆಗಳು ayodhya ಯಿಂದ ನೇರವಾಗಿ ಬಂದಂಥ ಮಂತ್ರಾಕ್ಷತೆನ ಎಲ್ಲರ ಮನೆ ಮನೆಗೂ ತೊಗೊಂಡೋಗಿ ಕೊಡ್ತಾ ಇದ್ದಾರೆ. ಸೊ ಮನೆ ಮುಂದೆ ತಂದು ಎಲ್ಲರನ್ನೂ ಕೊಡ್ತಾ ಇದ್ದಾರೆ. ಎಲ್ಲರನ್ನೂ ಅಲ್ಲಿ ayodhya ಗೆ ಬರೋಕ್ಕಾಗಲ್ಲ ಅನ್ನೋದಕ್ಕೋಸ್ಕರ ತಮ್ಮ ತಮ್ಮ ಮನೆಗಳಲ್ಲೇ ಕೂತ್ಕೊಂಡು ಆ ಒಂದರಿಂದ ಹನ್ನೊಂದು ಗಂಟೆಯಿಂದ ಒಂದು ಗಂಟೆ ನೇರ ಪ್ರಸಾರ ಏನಾಗುತ್ತೆ ಅದನ್ನು ನೋಡಿ ಅಂತ ಹೇಳ್ತಿದ್ದಾರೆ. ಇನ್ನೂ ಎಷ್ಟೊಂದು ಕಡೆ ಏನು ಮಾಡ್ತಾರೆ, ಇಡೀ ದೇಶಾದ್ಯಂತ ಏನು ಮಾಡ್ತಾರೆ, ಎಲ್ಲ ದೇವಸ್ಥಾನಗಳಲ್ಲೂ ದೊಡ್ಡ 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 ಟಿ ವಿ ಪರದೆಗಳಲ್ಲಿ ಅಲ್ಲಿ ಹಾಕ್ತಾ ಇದ್ದಾರೆ. ಟಿ ವಿ ಪರದೆ ಬೆಳಗ್ಗೆಯಿಂದ ಸಂಜೆವರೆಗೂ ತುಂಬ ಕಾರ್ಯಕ್ರಮಗಳನ್ನ ಇಟ್ಕೊಂಡಿದ್ದಾರೆ. ಬೆಳಗ್ಗೆ ಬೇರೆ ಬೇರೆ ಹೋಮ ಹವನಾದಿಗಳು ಮಾಡ್ತಾ ಇದ್ದಾರೆ. ಅದಾದಮೇಲೆ ಸಂಜೆ ಹೊತ್ತು ಅಂತ ಹೇಳಿದ್ರೆ ದೀಪಾವಳಿಲಿ ಏನಿತ್ತು ಅಂದರೆ ನಮಗೆಲ್ಲರಿಗೂ ಗೊತ್ತಿರ್ಬೋದು, ನಾವು ವಿಜಯದಶಮಿ ಇದೆ ಅಂದ್ರೆ ವಿಜಯದಶಮಿ ದಿವಸ ರಾಮ ರಾವಣನ ಕೊಂದಿದ್ದು. ಅಲ್ಲಿಂದ ಆತ ಹೋಗ್ಬೇಕಿದ್ರೆ ಇಪ್ಪತ್ತೊಂದು ದಿವಸಗಳಾಗುತ್ತೆ. ಇವತ್ತು ಗೂಗಲ್ ಮ್ಯಾಪಲ್ಲಿ ನೀವು ayodhyaಯಿಂದ ಶ್ರೀಲಂಕಾದ, ಶ್ರೀಲಂಕಾದಿಂದ ayodhyaಗೆ ಎಷ್ಟಾಗತ್ತೆ ಅಂತ ಹೇಳಿದ್ರೆ ನಿಮಗೆ ನಾಲ್ಕು ಸಾವಿರದ ಒಂಬೈನೂರು ಕಿಲೋಮೀಟರ್, ಒಂಬೈನೂರು ಚಿಲ್ಲರೆ ಕಿಲೋಮೀಟರ್ ಆಗುತ್ತೆ. ಅಂದ್ರೆ ನಡ್ಕೊಂಡು ಹೋದ್ರೆ ಇಪ್ಪತ್ತೊಂದು ದಿವಸ ಆಗುತ್ತೆ. ರಾಮ, ಲಕ್ಷ್ಮಣ ಮತ್ತೆ ಸೀತಾ ಮತ್ತೆ ಹನುಮಂತ ಈ ನಾಲ್ಕು ಜನ ಪುಷ್ಪಕ ವಿಮಾನದಲ್ಲಿ ಹೋಯ್ತು ಅಂತ ಹೇಳಿದ್ರೆ ಮಿಕ್ಕಿದವರೆಲ್ಲ ಕಪಿಸೇನ ನಡ್ಕೊಂಡ್ ಬರ್ತಾರೆ. ಆ ನಡ್ಕೊಂಬಂದು ಇಪ್ಪತ್ತೊಂದು ದಿವಸ ಅಂದ್ರೆ ನಮ್ಮ ದಸರಾದ ಇಪ್ಪತ್ತೊಂದನೇ ದಿವಸಕ್ಕೆ ಕರೆಕ್ಟಾಗಿ ನಮಗೆ ದಸರಾದ ಇಪ್ಪತ್ತೊಂದನೇ ಸರಿಯಾಗಿ ನಮಗೆ ದೀಪಾವಳಿ ಬರುತ್ತೆ. ಆ ದೀಪಾವಳಿಲಿ ಪಟಾಕಿ ಹೊಡೆದು ayodhyaಗೆ ರಾಮ ಪ್ರವೇಶ ಮಾಡಿದಂಥ ಜ ದಿವಸ. ಸೊ ಹಾಗಾಗಿ ayodhya ದೀಪಾವಳಿ ಅಂತ ಹೇಳ್ತೀವಿ. ಇನ್ನು ಮುಂದೆ ಇಪ್ಪತ್ತೆರಡನೇ ತಾರೀಕು, ಜನವರಿ ಇಪ್ಪತ್ತೆರಡನೇ ತಾರೀಕು ಅಧಿಕೃತವಾಗಿ ಮರಿ ದೀಪಾವಳಿ ಅಂದರೂ ತಪ್ಪಾಗ್ಲಾರ್ದು. ಯಾಕೆಂತ ಹೇಳಿದ್ರೆ ಅವತ್ತಿನ ದಿವಸ, ಆ ದೀಪಾವಳಿ ದಿವಸ ರಾಮ ayodhyaಗೆ ಬಂದಿದ್ದ, ಇವತ್ತು ವಿಜಯೋತ್ಸವದಿಂದ ಬಂದ. ಈಗ ಐನೂರು ವರ್ಷಗಳ ದಾಸ್ಯದ ಸಂಕೇತನ ಕಳಚಿಕೊಂಡು ಆ ಒಂದು ಭವ್ಯವಾದ ದೀಪ ಬರ್ತಿದೆ. ಹಾಗಾಗಿ ಎಲ್ಲರೂ ಸಹ ಅವತ್ತಿನ ದಿವಸ ತಮ್ಮ ಮನೆಯ ಉತ್ತರ ದಿಕ್ಕಿನಲ್ಲಿ ಕನಿಷ್ಠ ಪಕ್ಷ ಐದು ದೀಪಗಳನ್ನ ಇಡಬೇಕು. ದೀಪಾವಳಿಲಿ ಹೇಗೆ ನಮ್ಮ ಮುಂದೆ ಕಾರ್ತಿಕ ಮಾಸದಲ್ಲಿ ದೀಪಾವಳಿ ಮುಂದೆ ನಮ್ಮಲ್ಲಿ ಹೇಗೆ ದೀಪ ಇಡಬೇಕು ಅಂತಿದೆ, ಇವತ್ತು ಬರೀ ಐದಲ್ಲ ಐದು ಲಕ್ಷ ಇಡಬೇಕು ಅಂತ ಜನ ಮಾಡ್ಕೊಂಡಿದ್ದಾರೆ. ಎಲ್ಲ ದೇವಸ್ಥಾನಗಳಲ್ಲೂ ಸಹ ಎಲ್ಲ ಕಡೆನೂ ದೀಪೋತ್ಸವ ಮಾಡ್ತಾ ಇದ್ದಾರೆ. ತುಂಬ ಅತ್ಯದ್ಭುತವಾಗಿ ಅದನ್ನು ನಭೂತೋ ನಭವಿಷ್ಯತಿ ಅನ್ನೋ ರೀತಿ ಮಾಡಬೇಕು ಅಂತ ಎಲ್ಲರೂ ಸಿದ್ಧ ಮಾಡ್ಕೊಂಡಿದ್ದಾರೆ. ಹಾಗಾಗಿ ನೀವು ಸಹ ನಾವು ಸಹ ಎಲ್ಲರೂ ಸೇರಿಕೊಂಡು ನಮ್ಮ ಕಾಲದಲ್ಲಿ ಇದಾಗ್ತಾ ಇರೋದೊಂದು ಪುಣ್ಯ ಕೆಲಸ. ಆ ಪುಣ್ಯ ಕೆಲಸ ನಮ್ಮ ಕಣ್ಮುಂದೆ ಆಗ್ತಿದೆ, ಅದಕ್ಕೆ ನಾವು ಸಾಕ್ಷಿಗಳಾಗ್ತಿದ್ದೀವಿ. ಮತ್ತೆ ನಾವು ಯಾವಾಗಲೂ ನೋಡ್ತಾ ಇದ್ವಿ ನಮ್ಮ ಹಿಂದೂಗಳಲ್ಲಿ ನಾವು ನಾವು ದೇವಸ್ಥಾನಗಳು ಯಾವುದೋ ಒಂದು ದೇವಸ್ಥಾನಗಳಿಗೆ ಹೋದಾಗ ಅಯ್ಯೋ ಇದು ಯಾರು ಕಟ್ಟಿದ್ರೆ ಗೊತ್ತಿಲ್ಲ, ನಮ್ಮ ತಾತ ಮುತ್ತಾತ ಸಾವಿರ ವರ್ಷ ಎರಡು ಸಾವಿರ ವರ್ಷ ಅಂತ ಕಟ್ತಿದ್ರು. ಆದರೆ ಮುಂದೆ ನಾವು ಹೋಗಿ ಹೇಳ್ಕೊಳ್ಬೋದು, ಏ ಈ ದೇವಸ್ಥಾನ ಕಟ್ಟೋದಕ್ಕೆ ನನ್ನದು ಒಂದು ಅಳಿಲ್ ಸೇವೆ ಇದೆ. ಯಾಕೆಂತ ಹೇಳಿದ್ರೆ ನಾವು ಎಂಬತ್ತೊಂಬತ್ತನೇ ಇಸ್ವಿಲಿ ತೊಂಬತ್ತೊಂದನೇ ಇಸ್ವಿಲಿ ಇಟ್ಟಿಗೆ ಸಂಗ್ರಹ ಮಾಡಿದಾಗ ಒಂದು ಕಾಲು ರೂಪಾಯಿ ಮತ್ತು ಇಟ್ಟಿಗೆ ಸಂಗ್ರಹ ಮಾಡಿದಾಗಲೂ ನಾವು ಮಾಡಿದ್ವಿ. ಅದಾದ್ಮೇಲೆ ನಾವು ಅಲ್ಲಿ ಹೋಗ್ಬೇಕಿದ್ರೆ ಕರಸೇವೆ ಮಾಡುವಾಗಲೂ ಮಾಡಿದ್ವಿ. ಈಗ ಇಲ್ಲಿ ಹಣ ಸಂಗ್ರಹ ಮಾಡಿದಾಗಲೂ ಮಾಡ್ಕೊಟ್ಟಿದ್ವಿ. ಹಾಗಾಗಿ ಪ್ರತಿಯೊಬ್ಬರ ಅಲ್ಲಿ ಶ್ರಮದಾನ ಇದೆ. ಯಾರೋ ಒಬ್ಬರನ್ನ ಕರೆದು ಒಬ್ಬ ಯಾರೋ ಇಡೀ ದೇಶದಲ್ಲಿರೋಂಥ ಅಂಬಾನಿನೋ ಅದಾನಿನೋ ಅಥವಾ ಟಾಟಾನೋ ಬಿರ್ಲಾನೋ ಯಾರನ್ನ ಕರೆದು ಸರ್ಕಾರ ಹೇಳಿದ್ರೆ ಕಟ್ಕೊಟ್ಬಿಟ್ರು ಅವರು. ಆ ರೀತಿಯಿಂದ ಕಟ್ಟಿದ ದೇವಸ್ಥಾನ ಆಗ್ತಿತ್ತು ಅಂತಂದ್ರೆ ಅವ್ರ ದೇವಸ್ಥಾನ ಆಗ್ತಿತ್ತೆ ಹೊರತು ಹಿಂದೂಗಳ ದೇವಸ್ಥಾನ ಆಗ್ತಿರಲಿಲ್ಲ. ಅದಕ್ಕೋಸ್ಕರ ತುಂಬ ಅದ್ಭುತವಾಗಿ ಏನು ಮಾಡಿದ್ದಾರೆ, ಪ್ರತಿಯೊಬ್ಬರು ಮನೆಯಿಂದ ಒಂದೊಂದು ರೂಪಾಯಿ, ಎರಡು ರೂಪಾಯಿ, ಮೂರು ಮೂರು ರೂಪಾಯಿ ಕಲೆಕ್ಟ್ ಮಾಡಿದ್ದಾರೆ. ಎಷ್ಟೊಂದು ಜನ ಇಪ್ಪತ್ತು ರೂಪಾಯಿ ಕೊಟ್ಟಿರೋಂಥ ಯಾರೋ ಒಂದು ಭಿಕ್ಷುಕಿ ಅಥವಾ ಯಾವುದೋ ಒಂದು ಕಸ ಗುಡಿಸೋಳಗೆ ತನಗೆ ಬರುವಂಥ ನಲವತ್ತು ರೂಪಾಯಲ್ಲಿ ಇಪ್ಪತ್ತು ರೂಪಾಯಿನ ದೇಣಿಗೆ ಕೊಟ್ಟಿರಂತೆ. ಆಕೆಗೂ ಸಹ ಅಲ್ಲಿ ಆಹ್ವಾನ ಪತ್ರಿಕೆ ಹೋಗಿದೆ. ಯಾರ್ಯಾರಿಗೆ ಆಹ್ವಾನ ಪತ್ರಿಕೆ ಹೋಗಿದೆ ಅವರು ಸಂತೋಷವಾಗಿ ಹೋಗಿ ಬರಲಿ. ಯಾರ್ಯಾರಿಗೆ ಆಹ್ವಾನ ಪತ್ರಿಕೆ ಸಿಕ್ಕಿಲ್ಲ ಅವರು ಮನೆಯಲ್ಲೇ ಕೂತ್ಕೊಂಡು ಮಾಡೋಣ. ಮತ್ತು ಶ್ರೀರಾಮ ಜಯರಾಮ ಜೈ ಜಯರಾಮ ಅನ್ನೋ ಒಂದು ಒಂದು ಬೀಜಾಕ್ಷರಿ ಮಂತ್ರ ಇದೆ, ಅದನ್ನು ಪಠಿಸ್ತಾ ನಾವು ಸಂತೋಷವಾಗಿರೋಣ ಅಂಥೇಳಿ ಈ ಸರಣಿನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಸರಣಿಲಿ ರಾಮಾಯಣದ ಬಗ್ಗೆ ಇನ್ನಷ್ಟು ಕುತೂಹಲನ ನಿಮಗೆ ಹೇಳಲಿದ್ದೀನಿ. ಅಲ್ಲಿವರೆಗೂ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.